ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ. ಹಾಗೆ ಇವತ್ತಿನ ಸಂಚಿಕೆಗೆ ತಮಗೆಲ್ಲ ಹೃತ್ಪೂರ್ವಕ ಸ್ವಾಗತ. ಬಸವ ಜಯಂತಿಯನ್ನು ಆಚರಿಸಿದ ಸಂದರ್ಭದಲ್ಲಿ ಬಸವಣ್ಣನವರ ತತ್ವಗಳನ್ನು ತಿಳಿದುಕೊಳ್ಳುವ ಒಂದು ಪ್ರಯತ್ನದ ಭಾಗ ಇದು. ಮುಖ್ಯವಾಗಿ ಬಸವಣ್ಣನವರು ಸಾರಿದ ಸಾರ್ವಕಾಲಿಕ ಸಂದೇಶಗಳ ಬಗ್ಗೆ ಇವತ್ತು ಸಂವಾದಕ್ಕಾಗಿ ನಾವಿಲ್ಲಿದ್ದೇವೆ. ನನ್ನೊಂದಿಗಿದ್ದಾರೆ ಕಲಬುರಗಿಯ ಸರ್ಕಾರಿ ಮಹಾವಿದ್ಯಾಲಯದ ಪ್ರಾಧ್ಯಾಪಕರಾದ ಡಾಕ್ಟರ್ ಚಿತ್ಕಲಾ ಮಠಪತಿಯವರು. ಇವರು ಶರಣ ಸಾಹಿತ್ಯದಲ್ಲಿ ಸಾಕಷ್ಟು ಅಧ್ಯಯನವನ್ನು ಮಾಡಿರ್ತಕ್ಕಂಥವರು ಮತ್ತು ಅನೇಕ ಕೃತಿಗಳನ್ನು ಕೂಡ ಹೊರತಂದವರು. ಮೇಡಮ್, ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ಹಾಗೆ ನಮ್ಮೊಂದಿಗೆ ಪತ್ರಕರ್ತರಾದ ಡಾಕ್ಟರ್ ಶಿವರಂಜನ್ ಸತ್ಯಪೇಟೆಯವರಿದ್ದಾರೆ. ತನ್ನ ಒಂದು ಪತ್ರಕರ್ತನ ಹಾದಿಯ ಮಧ್ಯೆ ಶರಣಮಾರ್ಗ ಅನ್ನುವ ಒಂದು ಕೃತಿಯನ್ನು ಹೊರತರುವುದರ ಮೂಲಕ ಬಸವ ತತ್ವ, ಅದರ ಮಹತ್ವ, ಇದನ್ನು ಜನಮಾನಸಕ್ಕೆ ತಿಳಿಸುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಶಿವರಂಜನ್ ಸತ್ಯಪೇಟೆಯವರೇ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ಕಾರ.
12ನೇ ಶತಮಾನ ಅಂದಾಗ ಒಂದು ಕ್ರಾಂತಿಯ ಪರ್ವಕಾಲ. ಅದು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಬಹಳಷ್ಟು ಒಂದು ಕ್ರಾಂತಿಯನ್ನು, ಬದಲಾವಣೆಗೆ ಹಾದಿ ಮಾಡಿಕೊಟ್ಟಂಥ ಒಂದು ಯುಗ. ನಾವಿವತ್ತು 21ನೇ ಶತಮಾನದಲ್ಲಿ ನಿಂತು ಮಾತಾಡ್ತಾ ಇದ್ದೇವೆ. 12 ಮತ್ತು 21 ಈ ಮಧ್ಯೆ ಬಸವ ತತ್ವ ಇವತ್ತಿಗೂ ಕೂಡ ನಮಗೆ ಬೇಕಾಗಿರುವಂಥದ್ದು. ಅದು ನಮಗೆ ಆ ಬಸವಣ್ಣನವರು ಏನು ಕೊಟ್ಟಿದ್ದಾರೆ ಅಥವಾ ಶರಣರು ಏನು ಕೊಟ್ಟಿದ್ದಾರೆ ವಚನ ಅಂತ, ಅದು ನಮಗೆ ಒಂದು ಸಂವಿಧಾನದ ಮಾದರಿಯಲ್ಲಿ ನಮ್ಮ ಬದುಕನ್ನು ಎತ್ತರಿಸುವಂಥದ್ದು, ನಮಗೆ ಕಾಯಕ ದಾಸೋಹ ಸಂಸ್ಕೃತಿಯನ್ನು ಕಲಿಸಿಕೊಟ್ಟಂಥದ್ದು, ಇಡೀ ವಿಶ್ವಕ್ಕೆ ಅದು ಆದರ್ಶಪ್ರಾಯವಾಗಿರ್ತಕ್ಕಂಥ ಒಂದು ಕ್ರಾಂತಿಯನ್ನ ಮಾಡಿರ್ತಕ್ಕಂಥ ಯುಗ. ಆ ಕಾಲದಲ್ಲಿ ಶರಣರು ಸಾರಿದ ಪ್ರತಿಯೊಂದು ಸಂದೇಶಗಳು ಕೂಡ ಅದು ಸಾರ್ವಕಾಲಿಕ ಮೌಲ್ಯ ಮತ್ತು ಸಾರ್ವಕಾಲಿಕ ಸತ್ಯವನ್ನ ಸಾರುವಂಥದ್ದು. ಈ ನಿಟ್ಟಿನಲ್ಲಿ ಬಸವ ಜಯಂತಿಯನ್ನು ಆಚರಿಸುವುದರ ಮೂಲಕ ಜನಮಾನಸಕ್ಕೆ ಮತ್ತೆ ಮತ್ತೆ ನೆನಪಿಸಿಕೊಡುವಂಥ ಪ್ರಯತ್ನ ಆಗ್ತಾ ಇದೆ. ಮೇಡಮ್, ನೀವು ಹೇಳಿ, ಈ ವಚನಗಳು ಮತ್ತು ಈ ಬಸವಣ್ಣ ಈ ಒಂದು ಆಚರಣೆ, ಇದರ ಮಹತ್ವದ ಬಗ್ಗೆ, ಒಂದು ಹಿನ್ನೆಲೆಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತೀರಾ?
ಸರಿ, ಎಲ್ರಿಗೂ ನಮಸ್ಕಾರ. ಈ ಬಸವಣ್ಣ ಅನ್ನುವಂಥ ಒಬ್ಬ ವ್ಯಕ್ತಿ ನಮ್ಮ ಕನ್ನಡ ನಾಡಿನಲ್ಲಿ ಒಂದು ಶಕ್ತಿಯಾಗಿ ಬೆಳೆದದ್ದನ್ನು ನಾವು ನೋಡ್ತೇವೆ. ಯಾಕೆ ಅಂತಂದ್ರೆ ಆ ವ್ಯಕ್ತಿ ಮಾಡಿರುವಂತಹ ವಿನೂತನವಾದಂತಹ ಸಾಧನೆ, ಆ ಸಾಧನೆಯ ಪ್ರತಿಫಲವಾಗಿ ನಾವಿಂದು ಕಣ್ಮುಟ್ಟಿ ನೋಡುವಂಥದ್ದಕ್ಕೆ ವಚನ ಸಾಹಿತ್ಯ ಅನ್ನುವಂಥದ್ದಿದೆ. ಕಾಲಾಂತರದಲ್ಲಿ ಈ ವಚನಗಳು ಅನ್ನುವಂಥದ್ದು ನೋಡಿ, ಕಾಲಾಂತರದಲ್ಲಿ ಬದಲಾವಣೆಗಳು ಹೇಗಾಗ್ತವೆಯೋ ಹಾಗೆ ವಚನಗಳ ಅಧ್ಯಯನ ಕೂಡ ಆರಂಭವಾದದ್ದು ಮತ್ತೆ ಸುದೀರ್ಘವಾಗಿ ಮತ್ತು ಆಳವಾದ ಚಿಂತನೆಯಿಂದ ಅಂತಂದ್ರೆ 20ನೇ ಶತಮಾನದಿಂದ ಅಂತ ನಾವು ಹೇಳ್ಬೋದು.
ಯಾಕೆ ಅಂತಂದ್ರೆ ಇವತ್ತು ನಾವು ಈ ಮೇ ತಿಂಗಳು ಅಂದ್ರೆ ನಾಡಿನ ತುಂಬಾ ಬಸವಣ್ಣನ ಒಂದು ಸಡಗರ ಸಂಭ್ರಮ ನೋಡ್ತೇವೆ.
ಹೌದು. ಹ್ಮ್
ಆದ್ರೆ ಇದಕ್ಕೆ ಪೂರ್ವಭಾವಿಯಾಗಿ 12ನೇ ಶತಮಾನದ ನಂತರ ಬಸವಣ್ಣನನ್ನ ಒಂದು ಶಕ್ತಿ ಕೇಂದ್ರವಾಗಿಟ್ಟುಕೊಂಡು ವಚನಗಳ ಪ್ರಸರಣ ಕಾರ್ಯವನ್ನ ಮತ್ತು ಆ ವ್ಯಕ್ತಿಯ ಒಂದು ಜಯಂತಿಯನ್ನ ಸಂಭ್ರಮದಿಂದ ಆಚರಿಸುವಂತಹ ಒಂದು ಆರಂಭಿಕ ಆಧುನಿಕ ಕಾಲದ ಪ್ರಯತ್ನ ಅಂದ್ರೆ ದಾವಣಗೆರೆಯಲ್ಲಿ ನಡೆದದ್ದು.
ಹ್ಮ್ ಓಹೋ.
ದಾವಣಗೆರೆಯಲ್ಲಿ 1913ರಲ್ಲಿ ರಾಷ್ಟ್ರೀಯವಾದಿಗಳಾದಂಥ ರಾಷ್ಟ್ರೀಯ ಚಿಂತಕರಾದಂಥ ಹರ್ಡೇಕರ್ ಮಂಜಪ್ಪನವರು ಅಲ್ಲಿಯ ದಾವಣಗೆರೆಯ ದೊಡ್ಡಪೇಟೆಯ ಸಣ್ಣ ಬರೆಹದ ರಾಚವಟ್ಟಿ ಮಹಾಸ್ವಾಮಿಗಳ ವಿರಕ್ತ ಮಠದಲ್ಲಿ ಇರುವಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿಗಳಾದಂಥ ಮೃತ್ಯುಂಜಯ ಸ್ವಾಮಿಗಳು ಸೇರಿಕೊಂಡು ಮೊಟ್ಟ ಮೊದಲು 1913ರಲ್ಲಿ ಬಸವ ಜಯಂತಿಯನ್ನ ಹೇಗೆ ಆಚರಿಸಿದ್ರು ಅಂತಂದ್ರೆ, ಬಸವಣ್ಣನವರ ವಚನಗಳನ್ನ ಹಸ್ತಪ್ರತಿ ರೂಪದಲ್ಲಿ ಬರೆದು ಎಲ್ಲರಿಗೂ ವಿತರಿಸುವಂತಹ ಮೂಲಕ, ಅಂದರೆ ವಚನಗಳ ಪ್ರಸಾರ ಕಾರ್ಯ ಆರಂಭ ಆದದ್ದು 1913.
ಹ್ಮ್ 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 ಓಹೋ.
ಅಂದ್ರೆ ಈಗ ಆಗ್ಲೇನೆ ಶತಮಾನ ಕಳೆದು ಹೋಗಿದೆ. ಇತ್ತೀಚೆಗೆ ನಾವು 2017ರಲ್ಲಿ ಬಸವ ಸಮಿತಿಯ ಒಂದು ಪ್ರಯತ್ನದ ಫಲವಾಗಿ 23 ಭಾಷೆಗಳಿಗೆ ಈ ವಚನಗಳು ಅನುವಾದಗೊಂಡು ಇಡೀ ಇವತ್ತು ಭಾರತವಷ್ಟೇ ಅಲ್ಲ ವಿಶ್ವದ ಮಟ್ಟದಲ್ಲಿ ಪ್ರಸರಣ ಆಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಅದಕ್ಕೆ
ಮುಖ್ಯವಾಗಿ ಈ ವಚನದ ಸಂದೇಶ ಏನಿದೆ ಅಥವಾ ಬಸವಣ್ಣನವರು ಶರಣರು ಸಾರಿದ ಸಂದೇಶ ಏನಿದೆ ಅದು ಜನಮಾನಸಕ್ಕೆ ಮುಟ್ಟಬೇಕು.
ಮುಟ್ಟುವಂತಹದ್ದು ಪ್ರಸಾರ
ಆ ಜನರಿಗೆ ಅದನ್ನೊಂದು ವಚನವನ್ನ ಸಂವಿಧಾನದ ರೀತಿಯಲ್ಲಿ ಜೀವನದಲ್ಲಿ ಅಳವಡಿಸಿಕೊಂಡು ತನ್ನ ಬದುಕನ್ನು ಎತ್ತರಿಸಿಕೊಳ್ಳುವಂತ ಪ್ರಯತ್ನ ಅಲ್ವಾ ಸತ್ಯಂಪೇಟೆ ಅವರು?
ಕಟ್ಟುವಂತ ಪ್ರಯತ್ನ.
ಹೌದು, ಇದು ವಚನ ಸಾಹಿತ್ಯ ಅಂದರೆ ಭಾಷೆಯ ದೃಷ್ಟಿಯಿಂದ, ಸಾಮಾಜಿಕ ದೃಷ್ಟಿಯಿಂದ, ಆರ್ಥಿಕ ದೃಷ್ಟಿಯಿಂದ, ಶೈಕ್ಷಣಿಕ ದೃಷ್ಟಿಯಿಂದ ತೀರಾ ಹೊಸದಂತ ಅನ್ನಿಸ್ತದೆ.
ಹಾ, ಹೌದು.
ಯಾಕಂದ್ರೆ ವಚನ ಅಂತಂದರೆ ಆಣೆ ಮಾಡು, ಪ್ರಮಾಣ ಮಾಡು, ಮಾತು ಕೊಡು ಅಂತ.
ಹ್ಮ್ ಹ್ಮ್ ಹೌದು
ಅವ್ರ ವಚನಗಳು ಸಹಿತ ಹಂಗೆ ಅದಾವೆ. ಉದಾಹರಣೆಗಾಗಿ, ಕಳಬೇಡ ಕೊಲಬೇಡ, ಉಷಿಯ ನುಡಿಯಲು ಬೇಡ,
ಬೇಡ
ಹೌದು.
ಇದಿರ ಹಳಿಯಲು ಬೇಡ, ತನ್ನ ಬಣ್ಣಿಸಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ನೊಲಿಸುವ ಪರಿ.
ಬೇಡ,
ಹ್ಮ್
ಬಹುಶಃ ಈ ಸಪ್ತಸೂತ್ರಗಳ ಏನು ವಚನ ಇದೆಯಲ್ಲ, ಈ ವಚನದಲ್ಲಿ ಇಡೀ ಭಾರತದ ಸಂವಿಧಾನ ಅಡಗಿದೆ ಅಂತ ಅನಿಸ್ತದೆ ನನಗೆ.
ಹೌದು ಹೌದು
ಅದಕ್ಕೆ ಭಾರತದ ಸಂವಿಧಾನ ಮತ್ತು ವಚನ ಸಂವಿಧಾನ ಒಂದಕ್ಕೊಂದು ಪೂರಕ ಮತ್ತು ಪ್ರೇರಕ ಅಂತ ನನಗನ್ನಿಸ್ತದೆ.
ಬಹಳ ಪೂರ
ಹೌದು. ಈ ಸಪ್ತಸೂತ್ರಗಳೇನಿದೆ ಅದು ನಮ್ಮ ಜೀವನಕ್ಕೆ ಅತ್ಯಂತ ಬೇಕಾಗಿರುವಂಥದ್ದು.
ಹೌದು,
ಒಬ್ಬ ವ್ಯಕ್ತಿ ಉದ್ಧಾರ ಆಗಲಿಕ್ಕೆ, ಆ ಮೂಲಕ ಸಮಷ್ಟಿಯ ಉದ್ಧಾರಕ್ಕೆ ಇದು ಪ್ರೇರಣೆ ಆಗುವಂಥ ವಚನಗಳಂತ.
ಸಮಷ್ಟಿಯ ಈಗ
ಬಹಳ ಮುಖ್ಯವಾಗಿ ಈ ಶರಣರು ಇನ್ನೊಂದು ಬಹಳ ಅರ್ಥಗರ್ಭಿತವಾಗಿ ಹೇಳಿದ್ದು ದೇಹವೇ ದೇಗುಲ ಅಂತ.
ದೇಗುಲ
ನಾವು ಯಾವುದೋ ಒಂದು ಕಡೆಯಲ್ಲಿ ದೇಗುಲಕ್ಕೆ ಹೋಗ್ಬೇಕಂತಲ್ಲ, ನಮ್ಮ ಜೀವವನ್ನೇ ಆ ರೀತಿಯಾಗಿ ಮಾಡ್ಕೊಂಡ್ರೆ ಅದು ಮಾಡುವವರು.
ಉಳ್ಳವರು ಶಿವಾಲಯವ ನಾನೇನ ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ವನ್ನ ಕಳಶವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವೆ.
ಮಾಡಲಿ ಬಡ.
ಅಂದರೆ ಸ್ಥಾವರ ಅಂದ್ರೆ ನಿಂತಿರುವಂಥದ್ದು.
ಹೌದು, ಅಂದ್ರೆ ಹೌದು ಹೌದು
ಈಗ ಯಾವುದೇ ದೇವಸ್ಥಾನಗಳು, ಕೋಟೆ ಕೊತ್ತಲುಗಳು ಕಟ್ಟಿರ್ತಾರೆ, ಅವು ಒಂದಿಲ್ಲ ಒಂದಿನ ಅವು ಕಳಿವಿದೆ.
ಹೌದು ಹೌದು ಹೌದು.
ಆದರೆ ಸ್ಥಾವರ ಅಂದರೆ ವಿಚಾರಗಳು, ಜಂಗಮ ಅಂದರೆ ವಿಚಾರ. ಅಂದರೆ ಸ್ಥಾವರ ಕಳಿ ಉಂಟು ಜಂಗಮ ಕಳಿ ಅಂದರೆ ವಿಚಾರಗಳಿಗೆ ಯಾವಾಗಲೂ ಅಳಿವಿಲ್ಲ, ವಿಚಾರಗಳಿಗಿಂತ ಸಹಾಯಗಳಿಲ್ಲ ಅಂತ ತಿಳ್ಕೊಂಡು ಹೇಳ್ತಾರಲ್ಲ, ಹಾಗೆ ಅಂಥ ವಿಚಾರಗಳನ್ನು ಕೊಟ್ಟಿರ್ತಕ್ಕಂಥದ್ದು ವಚನಗಳು. ಆ ಇಡೀ ಚಳವಳಿಯ ನೇತಾರ ಯಾರಾಗಿದ್ರು ಅಂದರೆ ಬಸವಣ್ಣವರಾಗಿದ್ದರು
ಆ ಕಾರಣಕ್ಕಾಗಿ ಆ ಚಳವಳಿಯ ನೇತಾರನ ಆಗಿರುವುದರಿಂದ ಜೊತೆ ಜೊತೆಗೇನೆ ಒಂದು ದೊಡ್ಡ ಸಿದ್ಧಾಂತವನ್ನ, ಒಂದು ಸಂದೇಶವನ್ನ ಈ ಜಗತ್ತಿಗೆ ಕೊಟ್ಟಿದ್ದಾರೆ ಅನ್ನೋದು ಬಹಳ ಮುಖ್ಯ ಅಲ್ವಾ ಮೇಡಮ್?
ಹೌದೌದು. ಇಲ್ಲಿ ದೇಹವೇ ದೇಗುಲ ಅಂತ ದೇಗುಲಕ್ಕೆ ಹೋಲಿಸ್ಲಿಕ್ಕೆ ಒಂದು ಬಹುಮುಖ್ಯ ಕಾರಣ ಉಂಟು.
ಏನದು?
ಅದು ಏನು ಅಂತಂದ್ರೆ, ಭಾರತದಲ್ಲಿ ರಾಜಸತ್ತೆಯ ಹಿನ್ನೆಲೆಯಲ್ಲಿ ಯಾವ ಅರಸರು ಬೇಕಾದ್ರೂ ಆಗಿರ್ಬೋದು, ದೇವಾಲಯ ಸಂಸ್ಕೃತಿ ಅನ್ನುವಂಥದ್ದು ಪ್ರಾಚೀನ ಕಾಲದಿಂದ ನಮ್ಮ ಭಾರತದಲ್ಲಿ ನಡೆದುಕೊಂಡು ಬಂದಿರುವಂಥದ್ದು.
ಹಾ ಹ್ಮ್
ಅದರಲ್ಲೂ ಮುಖ್ಯವಾಗಿ ನಾವು ಒಂದಷ್ಟು ಚರಿತ್ರೆಯ ಪುಟಗಳನ್ನ ತೆಗೆದು ನೋಡಿದಾಗ ಬಾದಾಮಿ ಚಾಲುಕ್ಯರ ಕಾಲದಿಂದ 1350 1150ರಿಂದ 1400ರವರೆಗೆ ಈ 200-300 ವರ್ಷಗಳಲ್ಲಿ ಸುಮಾರು 550 ದೇಗುಲಗಳು, ಅದರಲ್ಲಿ 400 ಶೈವ ದೇವಾಲಯ ಇದ್ರೆ 100 ವೈಷ್ಣವ ದೇವಾಲಯಗಳು.
ಹ್ಮ್ ಆಹಾ ಹ್ಮ್ ಹ್ಮ್ ಹ್ಮ್
ಹೀಗೆ ದೇವಾಲಯಗಳ ನಿರ್ಮಾಣ ಯಾಕೆ ಹೆಚ್ಚಿಗೆ ಆಯಿತು ಭಾರತದಲ್ಲಿ ಅಂದ್ರೆ, ಇದು ಭಾರತದಲ್ಲಿ ದೇಗುಲಗಳು ಒಂದು ಸಾಂಸ್ಕೃತಿಕ ಕೇಂದ್ರಗಳಾಗಿದ್ದುವು ನಿಜ.
ಹಾ ಹ್ಮ್
ಆದರೆ ಅವು ಮುಂದೆ ಮುಂದೆ ಅರಮನೆ ಗುರುಮನೆಗಳ ಒಂದು ಸ್ವತ್ತಾಗಿ ಮತ್ತೆ ಪುರೋಹಿತಶಾಹಿ ಮತ್ತು ಪಟ್ಟಭದ್ರ ಹಿತಾಸಕ್ತಿಗಳ ಕಾರಣದಿಂದಾಗಿ ಆ ಧರ್ಮ ಅನ್ನುವಂಥದ್ದು ಸಾಮಾನ್ಯ ಜನತೆಯಿಂದ ಬಹಳ ದೂರದ ಮಟ್ಟಿಗೆ ಹೋದೋದ್ರಿಂದ ಇದು ದೇಗುಲ ಅನ್ನುವಂಥದ್ದನ್ನ ತಿರಸ್ಕರಿಸುವ ಒಂದು ಸಂದರ್ಭ ಬಂದದ್ರಿಂದ ಬಸವಣ್ಣನವರು ಎಲ್ಲರಿಗೂ ನಿಮ್ಮ ನಿಮ್ಮ ದೇಹವೇ ದೇವಾಲಯ ಮಾಡಿಕೊಳ್ಳ್ರಿ ಅನ್ನುವಂತಹ ಒಂದು ಪರಿಕಲ್ಪನೆಯನ್ನ ಹೊಸದಾಗಿ ಕಟ್ಟಿಕೊಂಡು
ಹ್ಮ್
ಅಲ್ಲ.
ಇಷ್ಟಲಿಂಗವನ್ನ ಕೂಡ ತಮ್ಮ ಆತ್ಮೋದ್ಧಾರಕ್ಕಾಗಿ ಕಂಡು ಹಿಡಿದಂಥ ಒಬ್ಬ ಮಹಂತ ಅಥವಾ ಸಂತ ಅಥವಾ ಶರಣ ಅಂತಂದ್ರೆ ಬಸವಣ್ಣ ಅಂತ ನಾವು ಗುರುತಿಸ್ಬೋದು.
ಎಸ್, ಇನ್ನೊಂದು ಮೇಡಮ್ ಏನಂತಂದರೆ, ಈಗ ನೋಡ್ರಿ, ಉಳ್ಳವರು ಶಿವ ಆ ವಚನದಲ್ಲ, ಈ ದೇಹದ ಬ್ಲೂ ಪ್ರಿಂಟೇ ದೇವಾಲಯ. ಸೇಮ್
ಹೌದು ಹೌದು ಹೌದು,
ಸರಿ, ಕೈ
ದೇಹ ಹೆಂಗಿದೆ, ಪಿಲ್ಲರು,
ಹೇಗಿದೆ?
ಕಾಲು
ಮ್ಯಾಲ ಕಳಶ ಇವೆಲ್ಲವು ಅದನ್ನು ಹೋಲಿಕೆ ಮಾಡಿದರು. ಆಮೇಲೆ ಆ ಕಾಲದಲ್ಲಿ ಆ ಸಂದರ್ಭದಲ್ಲಿ ಅಸ್ಪೃಶ್ಯ ಜನಾಂಗಕ್ಕೆ, ದಲಿತ ಜನಾಂಗಕ್ಕೆ ದೇವಾಲಯಗಳ ಪ್ರವೇಶ ಇರಲಿಲ್ಲ.
ವಿನ್ಯಾಸ ಇದೆ.
ಅದಕ್ಕೆ ಬಸವಣ್ಣ ಅವ್ರನ್ನ ಉದ್ದೇಶ ಹೇಳ್ತಾನ, ದುಡ್ಡಿದ್ದವರು ಸಂಪತ್ತಿದ್ದವರು ಕಟ್ತಾರ, ನೀವ್ಯಾಕೆ ಅವ್ರು ನೋಡಿ ಕೊರಗ್ತೀರಿ, ಅದು ಬೇಡ, ನಿಮ್ಮ ದೇಹವನ್ನೇ ದೇವಾಲಯ ಮಾಡಿಕೊಡ್ರಿ.
ದೇಗಾಲ್ ಮಾಡ್ಕೊ
ದೇವರ ಗುಡಿಗಳಲ್ಲಿಲ್ಲ, ನಮ್ಮ ಆತ್ಮದೊಳಗಿದ್ದಾನೆ, ಅಂತರಂಗದಲ್ಲಿ ದೇವರನ್ನ ಕಾಣಬೇಕು ಅನ್ನೋದೊಂದು ಒಂದು ಹೊಸ ವಿಧಾನವನ್ನು ಬಸವಣ್ಣ
ಹೊಸ ವಿಧಾನ.
ಸತ್ಯಂಪೇಟೆಯವರು ಅಷ್ಟೇ ಅಲ್ಲ, ಈ ಶರಣರು ಸಾರಿದಂಥ ಭಕ್ತಿ ಏನಿದೆ ಅದೆಲ್ಲ ಅದು ಒಂದು ಮೌಲ್ಯದ ಚಿಂತನೆ ಆಗಿತ್ತು ಅಂತ.
ಕಂಡುಹಿಡಿದ್ರು. ಹೌದು.
ಯಾವತ್ತೂ ಕೂಡ ಅವರು ಭಕ್ತಿಯನ್ನು ಕೇವಲ ಪೂಜೆ ಪುನಸ್ಕಾರಕ್ಕೆ ಸೀಮಿತ ಮಾಡಲಿಲ್ಲ.
ಹಾ,
ಅಲ್ಲ,
ಆ ಭಕ್ತಿ ಅನ್ನೋದು ಒಂದು ಜೀವನದ ಮೌಲ್ಯಗಳಿಗೆ ಒಂದು ಪೂರಕವಾಗಿರ್ತಕ್ಕಂಥದ್ದು ಅಂತ. ಏನ್ ಹೇಳ್ತೀರಿ?
ಇಲ್ಲ ನಿಜ. ಯಾಕೆಂತಂದ್ರೆ ಈಗ ಭಕ್ತಿ ಅನ್ನುವಂತಹ ಒಂದು ಮೌಲ್ಯದ ಹಿಂದೆ ಒಂದಷ್ಟು ತಾತ್ವಿಕ ಪ್ರಣಾಳಿಕೆ ಇದೆ. ಏನದು ಅಂತಂದ್ರೆ, ನಾಡಿನ ಖ್ಯಾತ ಸಂಶೋಧಕರಾಗಿದ್ದ MM Kalaburagi ಅವರು ಒಂದು ಮಾತು ಹೇಳ್ತಾರೆ, ಬಸವಣ್ಣ ನಾಡಿನ ಯುಗ ಪುರುಷ ಅಂತ.
ಓಹೋ,
ಯುಗ ಪುರುಷ ಅಂತ ಯಾರಿಗೆ ಕರಿತೇವೆ ನಾವು? ಒಂದು ಯುಗವನ್ನ ಪ್ರಭಾವಿಸಬಲ್ಲಂತಹ ವ್ಯಕ್ತಿ.
ಹೌದು.
ಹಾಗೆ ಪ್ರಭಾವಿಸಬಲ್ಲಂತಹ ವ್ಯಕ್ತಿಗೆ ಏನಿರ್ಬೇಕು ಅಂದ್ರೆ, ಸಾಮಾನ್ಯ ಜನರಲ್ಲಿ ಪ್ರೀತಿ ಇರಬೇಕು, ನಂಬಿಕೆ ಇರಬೇಕು, ವಿಶ್ವಾಸ ಇರಬೇಕು.
ಹ್ಮ್ ಹ್ಮ್
ಈ ಮೂರು, ನಂಬಿಕೆ, ಪ್ರೀತಿ, ವಿಶ್ವಾಸ ಮೂರು ಮುಪ್ಪುರಿಗೊಂಡದ್ದೇ ಭಕ್ತಿ ಅನ್ನುವಂತಹ ಮೌಲ್ಯ.
ಹ್ಮ್
ಈ
ಅಂದರೆ ಭಕ್ತಿ ಅನ್ನುವಂಥದ್ದು ತೋರುಂಬುವ ಲಾಭ ಅಲ್ಲ, ಅದು
ಲಾಭ ಅಲ್ಲ,
ಅಲ್ಲ ಅಲ್ಲ ಅಲ್ಲ.
ಒಬ್ಬರ ತೋರಿಕೆಗೆ ಅಲ್ಲ ಅದು ಅಂತ ಹೇಳ್ತಾರೆ.
ಅಲ್ಲ, ನಿಷ್ಠೆ ಬೇಕು, ನಂಬಿಕೆ ಬೇಕು. ಇದನ್ನ ವೈಯಕ್ತಿಕವಾಗಿ ಬದುಕುವಂಥವ್ರು, ಸಾಹಿತ್ಯಿಕವಾಗಿ ಬರೆಯುವಂಥವ್ರು, ಸಾಮಾಜಿಕವಾಗಿ ಕಾರ್ಯಗತಗೊಳಿಸುವಂಥವ್ರು ತೀರ ವಿರಳ. ಅಂತಹ ವಿರಳರಲ್ಲಿ ಬಸವಣ್ಣ ಒಬ್ಬ ವಿಶಿಷ್ಟ ವ್ಯಕ್ತಿಯಾಗಿ ನಮ್ಮ ಕಣ್ಣೆದುರು ಗೋಚರಿಸ್ತಾನೆ.
ಹ್ಮ್ ಇಂಥ ವಿಚಾರಗಳನ್ನ ನಾವು ನೋಡ್ತಾ ಹೋದ ಹಾಗೆ ನಮಗೆ ಬಹಳ ಎತ್ತರದ ಸ್ಥಾನದಲ್ಲಿ ಕಾಣೋದು ಅನುಭವ ಮಂಟಪ.
ಅನುಭವ
ಯಾಕೆಂದ್ರೆ ಈ ರೀತಿ ಎಲ್ಲ ಚಿಂತನೆಗಳನ್ನ ಕ್ರೋಢೀಕರಿಸಿ ಎಲ್ಲಿ ಅದನ್ನು ಜನಮಾನಸಕ್ಕೆ ಮುಟ್ಟಿಸಿದ್ರು, ಎಲ್ಲಿ ಅದನ್ನು ಪ್ರಕಟಪಡಿಸಿದ್ರು ಅಂತ ಹೇಳಿದ್ರೆ ಅನುಭವ ಮಂಟಪದಲ್ಲಿ. ಇವತ್ತು ಅನುಭವ ಮಂಟಪ ನಮ್ಮ ಸಂಸತ್ತಿಗೂ ಕೂಡ ಮಾದರಿ,
ಎಸ್,
ಮಾದರಿ
ಇಡೀ ವಿಶ್ವಕ್ಕೆ ಒಂದು ರೀತಿಯ ಮಾದರಿಯಾಗಿರ್ತಕ್ಕಂಥದ್ದು ಈ ಅನುಭವ ಮಂಟಪ.
ಮಾದರಿ
ಅನುಭವ ಮಂಟಪದಲ್ಲಿ ಜಾತಿ ಮತ್ತೆ ಹೆಣ್ಣು ಗಂಡು ಯಾವುದೇ ಒಂದು ಭೇದ ಭಾವ ಇಲ್ಲದೆ ಅಣ್ಣ ಬಸವಣ್ಣನವರ ಆ ಒಂದು ಮಾರ್ಗದರ್ಶನದಲ್ಲಿ, ಅಲ್ಲಮ ಪ್ರಭುಗಳ ಆ ನೇತೃತ್ವದಲ್ಲಿ ನಡೆದಂತ ಆ ಅನುಭವ ಮಂಟಪ ಇದೆ ಅಲ್ಲ, ಅದು ನೀಡಿದ್ದೇ ನಮಗೆ ಸಾರ್ವಕಾಲಿಕ ಸಂದೇಶ ಅಂತ.
ಹೌದು ಸರ್.
ನಿಜ.
ಈಗ ಇನ್ನೊಂದು ಹೇಳ್ತಾರೆ ಏನಂದರೆ, ಪ್ರಜಾಪ್ರಭುತ್ವದ ತಾಯಿ ಅಂದರೆ ಇಂಗ್ಲೆಂಡ್ ಅಂತ ಹೇಳ್ತಾರೆ, ಅಂದರೆ ಮ್ಯಾಗ್ನಾ ಕಾರ್ಟ್ ಅಂತ.
ಹೌದು ಹೌದು
ಆ ಮ್ಯಾಗ್ನಾ ಕಾರ್ಟ್ ಇತ್ತೀಚಿನ ದಿನಮಾನಗಳು.
ಹೌದು,
ಆದರೆ 12ನೇ ಶತಮಾನದಲ್ಲೇ ಬಸವಣ್ಣ ಈ ಪ್ರಜಾಪ್ರಭುತ್ವದ ಪರಿಕಲ್ಪನೆಯನ್ನು ಅನುಭವ ಮಂಟಪದ ಮೂಲಕ ತಂದ.
ಮನದಲ್ಲಿ
ಕಟ್ಟಿಕೊಟ್ರು.
ಈಗೇನು ಹೇಳ್ತೀವಿ ನೋಡಿ, ಈಗೆಲ್ಲ ಮೀಸಲಾತಿಯಿಂದಾಗಲಿ ಸಂವಿಧಾನದಿಂದಾಗಲಿ ಎಲ್ಲರೂ ನಾವು ಪಾರ್ಲಿಮೆಂಟ್ಗೆ ಹೋಗ್ತೀವಿ. ಹಾಗೆ ಬಸವಣ್ಣ ಆ ಸಂದರ್ಭದಲ್ಲಿ ಎಲ್ಲ ವಿವಿಧ ಕಾಯಕದ ಶರಣರನ್ನ, ಜಾತಿ, ವರ್ಣ, ವರ್ಗ ಇವ್ಯಾವ ಭೇದವನ್ನು ಎಣಿಸದೆ ಎಲ್ಲರನ್ನು ಕರ್ಕೊಂಡ ಒಂದು ಕಡೆ ಭಾಳ ಸಕಾರಾತ್ಮಕವಾಗಿ ಚಿಂತನೆ ಮಾಡಿದ.
ಹೌದು ಹೌದು ಹೌದು,
ಅಂದರೆ ನಮ್ಮ ಸಮಾಜಕ್ಕೆ ಏನು ಕೊಡಬೇಕು, ಸಮಾಜಕ್ಕೆ ಯಾವುದು ಮುಖ್ಯ, ಸಮಾಜ ಈಗ ಯಾವುದನ್ನು ಹಿಡ್ಕೊಂಡು ಹೊಂಟದ, ನಾವು ಯಾವುದರಿಂದ ಹೋಗ್ಬೇಕು ಅನ್ನುವಂಥ ಒಂದು ದಾರಿಯನ್ನು, ಹೊಸ ಮಾರ್ಗವನ್ನು ಬಸವಣ್ಣ ಕಂಡಿಡ್ದ.
ಮುಖ್ಯ.
ಅದು
ಆ ಕಾರಣದಿಂದಲೇ 12ನೇ ಶತಮಾನದಲ್ಲಿ ಸಾರಿದಂತಹ ಈ ಮೌಲಿಕ ಸಂದೇಶಗಳೇನಿದೆ ಅದು 21ನೇ ಶತಮಾನದಲ್ಲಿ ಕೂಡ ಅದನ್ನು
ಮನದಲ್ಲೂ ನಿಜ.
ಹೌದು ಹೌದು ಹೌದು, ಮೌಲ್ಯ ಇದೆ.
ಮಾತಾಡ್ತೇವೆ, ಅದನ್ನು ಆಚರಣೆ ಮಾಡ್ತೇವೆ, ಅದನ್ನು ನಾವು ಅನುಸರಿಸ್ತೇವೆ ಅಂತ ಹೇಳಿದ್ರೆ ಅದಕ್ಕೆ ಮೌಲ್ಯ ಎಷ್ಟಿದೆ, ಅದರ ತಾತ್ವಿಕ ಗಟ್ಟಿತನ ಏನಿದೆ ಅನ್ನೋದನ್ನು ಬಹಳ ನಾವು ಗಮನಿಸಬೇಕಾದ್ದು
ತುಂಬಾ. ಹೌದು ಹೌದೌದು.
ಅಲ್ಲ ಅಲ್ಲ ಸರ್, ಈಗ ಬಸವಣ್ಣವ್ರದ್ದು
ಅಲ್ವಾ?
ಬಸವಣ್ಣನವ್ರದ್ದು
ಎಂಥ ಇದು ಅಂತಂದರೆ ಅವರು ಒಂದು ಎರಡು ಸಿದ್ಧಾಂತಗಳನ್ನು ಕೊಡ್ತಾರೆ ಮುಖ್ಯವಾಗಿ. ಒಂದು ಕಾಯಕ ಸಿದ್ಧಾಂತ, ಇನ್ನೊಂದು ದಾಸೋಹ ಸಿದ್ಧಾಂತ.
ಹೌದು.
ಕಾಯಕ ಅನ್ನುವಂಥದ್ರೆ ಆಳಿರಲಿ ಅರಸೇ ಇರಲಿ ಅವ್ರು ದುಡಿಲೇಬೇಕು, ದುಡಿದು ಉಣ್ಬೇಕು.
ಹ್ಮ್ ದುಡಿಲಿ.
ದುಡಿದು ಉಂಡಾದ್ಮೇಲೆ ತನಗೆ ಎಷ್ಟು ಬೇಕಷ್ಟು ಇಟ್ಕೊಂಡು ಉಳಿದದ್ದನ್ನು ದಾಸೋಹ ಮಾಡಬೇಕು.
ಹೌದು
ಮಾಡುವ
ಕಾಯಕ ಕೆಲಸವನ್ನ ಕಾಯಕದ ಎತ್ತರಕ್ಕೆ ಏರಿಸಿರ್ತಕ್ಕಂಥ ಒಂದು ಶ್ರೇಷ್ಠತೆ ಯಾರಿಗೆ ಹೋಗ್ತದೆ?
ವೃತ್ತಿ
ಬಸವಣ್ಣವ್ರಿಗೆ ಹೋಗ್ತದೆ.
ಹೌದು
ವೃತ್ತಿ ಮೌಲ್ಯವನ್ನು ಕೊಟ್ಟಿದೆ.
ಆಮೇಲೆ ದಾನವನ್ನ ದಾಸೋಹಕ್ಕೆ ಎತ್ತರಕ್ಕೆ ಏರಿಸಿರ್ತಕ್ಕಂಥ, ದಾನ ಬೇರೆ ದಾಸೋಹ ಬೇರೆ,
ದಾಸೋಹ ಬೇರೆ,
ಹೌದು ಹೌದು,
ಕೆಲಸ ಬೇರೆ ಕಾಯಕ ಬೇರೆ. ಕೆಲಸ ಅಂತಂದ್ರೆ ನಾವೆಲ್ಲೋ ನಮ್ಮ ಹೊಟ್ಟೆಪಾಡಿಗಾಗಿ ದುಡಿಯುವಂಥದ್ದು, ಸಂಬಳಕ್ಕಾಗಿ ದುಡಿಯುವಂಥದ್ದು.
ಸಂಬಳಕ್ಕಾಗಿ ದುಡಿಯೋದು. ಹೌದು
ಆದರೆ ಕಾಯಕ ಹಂಗಲ್ಲ. ಕಾಯಕ ತನು ಮನ ಪೂರ್ವಕವಾಗಿ ಶ್ರದ್ಧೆಯಿಂದ ದುಡಿಯುವಂಥದ್ದು ಕಾಯಕ ಅಂತೀವಿ.
ಹೌದು
ಆಮೇಲೆ ದಾನ ಹೆಂಗಂದ್ರೆ, ದಾನ ಅಂದರೆ ನಾನು ಕೊಟ್ಟವನಿಗೆ ಕೊಟ್ಟಿನಿ ಅನ್ನೋಂಥ ಭಾವ ಇರ್ತದೆ, ತೆಗೆದುಕೊಂಡವನಿಗೆ ನಾನು ತಗೊಂಡಿನಿ ಅನ್ನುವಂಥ ಭಾವನೆ ಇರ್ತದೆ. ದಾಸೋಹದ ಹಂಗಿಲ್ಲ, ನೀನು ತಗೊಳ್ಳೋದು ಬೇಡ ಕೊಡೋದು ಬೇಡ, ನಿನ್ನ ಬಳಿ ಇರುವಂಥದ್ದನ್ನು ಹೆಚ್ಚಿಗೆ ಸಮಾಜಕ್ಕೆ ಕೊಡುವಂಥದ್ದನ್ನು ಬಸವಣ್ಣ ಈ ಎರಡು ಸಿದ್ಧಾಂತಗಳು, ಕಾಯಕ ಮತ್ತು ದಾಸೋಹ ಸಿದ್ಧಾಂತದ ಮೂಲಕ ಒಂದು ಹೊಸ ಸಮಾಜವನ್ನು ಕಟ್ಟಲಿಕ್ಕೆ ಬಯಸಿದ್ದ.
ದಾಸೋಹ ಕಟ್ಟಿದ.
ಹೀಗಾಗಿಯೇ ಬಸವಣ್ಣನ ವಚನಗಳು, ಬಸವಣ್ಣನ ವಿಚಾರಗಳು, ಶರಣರ ವಿಚಾರಗಳು ಇವತ್ತಿಗೂ ಸಾರ್ವಕಾಲಿಕ ಅಂತ ಅನ್ನಿಸ್ತವೆ.
ಹೌದು ಹೌದು
ಕಾಸಿ ಕಮ್ಮಾರನಾದ, ಬೇಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಹಾರುವನಾದ.
ಅಸಲಿಕ್ಕಿ ಸಾಲಿಗರ
ಹೌದು ಹೌದು
ವೃತ್ತಿ ಮೌಲ್ಯ ಕಾಯಕ ಬೇರೆನೆ, ಆದ್ರೆ ಎಲ್ಲ ಕಾಯಕಕ್ಕೂ ತನ್ನದೇ ಆದಂತ ಒಂದು ವೃತ್ತಿ ಮೌಲ್ಯ ಇದೆ ಅಂತ ಗುರುತಿಸಿ ಸರ್ವರಲ್ಲಿಯೂ ಸಮಾನತೆಯನ್ನ ಕಂಡಂತಹ ದೊಡ್ಡ ಒಂದು ಸಂದೇಶ ಏನಿದೆ, ಇದು ಯಾವ ಕಾಲಕ್ಕೂ ಎಂದಿಗೂ ಕೂಡ ಪ್ರಸ್ತುತವಾಗುವಂತ ಒಂದು ವಿಚಾರ.
ಹೌದು. ಬಹಳ ದೊಡ್ಡ ಮಾತು. ಯಾಕಂತ ಹೇಳಿದ್ರೆ ಅದು ಜಾತಿಯಿಂದ ಗುರುತಿಸಲಾಗಲಿಲ್ಲ, ಕಾಯಕದಿಂದ ಅದನ್ನು ಗುರುತಿಸಿದ್ದಾರೆ ಅಂತ.
ಆಗಲೇ ಗುರುತಿಸುವಂಥದ್ದು
ಇದು ಅನುಭವ ಮಂಟಪ 12ನೇ ಶತಮಾನದಲ್ಲಿ ಕೊಟ್ಟಂತ ದೊಡ್ಡ ಸಂದೇಶ ನಮಗೆ.
ದೊಡ್ಡ ಸಂದೇಶ
ಆ ನೆಲೆಯಲ್ಲಿ ಗಮನಿಸ್ತಾ ಹೋದ ಹಾಗೆ ನಮಗೆ ದಯವೇ ಧರ್ಮದ ಮೂಲವಯ್ಯ ಅಂತ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟರು. ಇವತ್ತು ನಮ್ಮ ಜಗತ್ತಿಗೆ ಬೇಕಾಗಿರೋದು ಅದೇ. ಯಾಕಂದ್ರೆ ನಾವು ಯುದ್ಧ ಬೇಡ, ನಮಗೆ ಶಾಂತಿ ಬೇಕು.
ಶಾಂತಿ
ಬೇಕು,
ಅದಕ್ಕೆ ಏನು ಸತ್ರ? ಬಸವಣ್ಣನವರು ಸಾರಿದ ದಯವೇ ಧರ್ಮದ ಮೂಲವಯ್ಯ.
ಧರ್ಮದ ಮೂಲವೇ
ದಯೆ ಇದ್ದಾಗ ಯಾವತ್ತೂ ಕೂಡ ನಮಗೆ ಒಂದು ಬದುಕು ಹಸನಾಗ್ತದೆ, ನಮ್ಮ ಜೀವನ ಪಾವನ ಆಗ್ತದೆ ಅಂತ ಆ
ಆಗ್ತದೆ.
ಸರ್,
ನೆಲೆಯಲ್ಲಿ ನಾವು ಮಾತಾಡಬೇಕಾಗಿದೆ ಇವತ್ತು.
ಇವತ್ತಿಗೂ ನೋಡ್ರಿ ನೀವು, ಧರ್ಮದ ಹೆಸರಿನ ಮೇಲೆ, ದೇವರ ಹೆಸರಿನ ಮೇಲೆ ಇವತ್ತು ನಮ್ಮ ಸಮಾಜದಲ್ಲಿ ಅಶಾಂತಿ, ಅಹಿತಕರ ಘಟನೆಗಳಾಗ್ಲಿಕ್ಕತ್ತವೆ.
ಘಟನೆಗಳಾಗ್ತವೆ.
ಅದಕ್ಕೆ ಬಸವಣ್ಣ ಅಂದೇ ಮದ್ದು ಅಂದ್ರದ, ಅಂದೇ ಔಷಧಿ ಹೇಳಿದ.
ಹೌದು,
ಏನಂದರೆ ಒಂದು 2-3 ಸಾಲಿನಾಗ, ದಯವಿಲ್ಲದ ಧರ್ಮ ಆವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ.
ಅದ ಧರ್ಮದ ಮೂಲ.
ಮೂಲವಯ್ಯ.
ಇವತ್ತಿಗೂ ಧರ್ಮದ ಡೆಫಿನೇಷನ್ ಹೇಳ್ಬೇಕಾದ್ರೆ ನಾವು ತಿಣ್ಕಾಡ್ತೀವಿ, ಯಾಕಂದ್ರೆ ಬೇರೆ ಬೇರೆ ಧರ್ಮ ನಮ್ಮ ಧರ್ಮನೇ ಶ್ರೇಷ್ಠ ಅಂತಾರೆ.
ಹೌದೌದು,
ಆದ್ರೆ ಬಸವಣ್ಣವ್ರು ಹೇಳಿದ್ದು ಯಾವ ಧರ್ಮದಲ್ಲಿ ದಯೆ ಇದೆ ಅದಕ್ಕಿಂತ ದೊಡ್ಡ ಧರ್ಮ ಯಾವುದೂ ಇಲ್ಲ ಅಂತ.
ಯಾವುದು?
ಅಂದರೆ ಇವು ವಿಶ್ವಮಾನವ ಸಂದೇಶಗಳು, ಬಸವಣ್ಣ
ಹೌದು ಹೌದು, ನಿಜ.
ಇಲ್ಲ, ಪುಟ್ಟ ರಚನೆಗಳಲ್ಲಿ ವಚನ ಅನ್ನುವಂಥ ಪುಟ್ಟ ರಚನೆಯಲ್ಲಿಯೇ ಇಂಥ ಅದ್ಭುತವಾದಂತಹ ಮಹತ್ವವಾದಂಥ ಸಂದೇಶ ನೀಡಿದಾರಲ್ಲ, ಇದು ಬಹಳ ನಮ್ಮ ಒಂದು ಸಾಹಿತ್ಯಿಕ ವಲಯ ಅಷ್ಟೇ ಅಲ್ಲ, ವಿಶ್ವದ ಪರಿಸರದಲ್ಲಿ ಒಂದು ಯಾವಾಗಲೂ ಚೇತೋಹಾರಿಯಾಗುವಂತಹ ನುಡಿಮುತ್ತುಗಳು ಅಂತ ನಾವು ಅನ್ಕೊಳ್ಬಹುದು.
ಸಾರಿರ್ತಕ್ಕಂಥ ವಿಶ್ವಮಾನವ
ನಮ್ಮ ಜನಸಾಮಾನ್ಯರಿಗೆ ವೇದ, ಉಪನಿಷತ್ತು, ಆರ್ಷೇಯ ಆ ಸಂಸ್ಕೃತಿ ಏನಿದೆ ಅದು ಬೇಗನೆ ಅರ್ಥವಾಗ್ಲಿಕ್ಕಿಲ್ಲ ಅನ್ನುವ ಕಾರಣಕ್ಕಾಗಿ ಕನ್ನಡದಲ್ಲಿ ಅತ್ಯಂತ ಸರಳವಾಗಿ ಇದನ್ನು ಮುಟ್ಟಿಸುವ ಹಾಗೆ, ಮನಕ್ಕೆ ಮುಟ್ಟುವ ಹಾಗೆ ಹೇಳಿದ ಕಾರಣ ಇವತ್ತು ಕೂಡ ಅದರ ಬಗ್ಗೆ ಜನ ಹೆಚ್ಚು ಮಾತಾಡ್ತಾರೆ, ಆಚರಣೆ ಮಾಡ್ತಾರೆ, ಪಾಲನೆ ಮಾಡ್ತಾರೆ.
ಬಗ್ಗೆ ಹೌದು,
ಆ ಕಾರಣಕ್ಕಾಗಿ ಆ ಸಂದೇಶಗಳು ಎಂದೆಂದಿಗೂ ಸಾವಿಲ್ಲದ ಸಂದೇಶಗಳು,
ಅಲ್ಲ.
ಸಂದೇಶ ನಿಜ.
ನಮ್ಮ ಜೀವನದೊಟ್ಟಿಗೆ ಮಿಳಿತವಾಗಿರ್ತಕ್ಕಂಥ ಸಂದೇಶಗಳು ಅದರಲ್ಲಿ ಒಳಗೊಂಡಿದೆ.
ವೇದ ಉಪನಿಷತ್ತುಗಳು ಕೇವಲ ಕೆಲವೇ ವರ್ಗಕ್ಕೆ ಸೀಮಿತ ಆಗಿರ್ತವ,
ಅದೇ ಕಠಿಣ ಭಾಷೆಯಲ್ಲಿ ಇರುವ ಕಾರಣ ಅದು ತಿಳಿಬೇಕು ಅಂತ ಕನ್ನಡದಲ್ಲಿ ಬರುತ್ತೆ.
ಸಾಮಾನ್ಯ ಜನರಿಗೆ ತಿಳಿಬೇಕು. ಒಂದು ಕಡೆ ಹೇಳ್ತಾರೆ ಏನಂದ್ರ, ಇವನ್ ದೇವರಿಗೂ ಸಹಿತ ಕನ್ನಡ ಭಾಷೆ ಕಲಿಸಿದವರು ಅಂತ.
ಹೌದು, ದೇವ ಭಾಷೆ ಹಾಗೆ ಮಾಡಿದ್ರು.
ಯಾಕಂದ್ರೆ ಅದುವರೆಗೂ ದೇವ ಭಾಷೆ ಮಾಡಿದ್ದು ಕನ್ನಡವನ್ನ ಅಂತ ಹೇಳ್ಕೊಂಡು ಹಿರೇಮಗಳೂರು ಕನ್ನಡ ಹೇಳ್ತಾರಲ್ಲ, ಅಂದ್ರೆ ಎತ್ತರಕ್ಕೆ ವಹಿಸಿದ್ರು ಅಂತ.
ಹೌದು ಹೌದೌದು ಹೌದೌದು, ಕನ್ನಡವನ್ನ ಅಷ್ಟು ಎತ್ತರಕ್ಕೆ ಏರಿಸಿದ್ರು ಅಂತ. ಹೌದು.
ಈಗ ಕೆಲವು ವಿದ್ವಾಂಸರು ಹೇಳ್ತಾರೆ, ಏನಿದೆ ಸಂಸ್ಕೃತದಲ್ಲಿದ್ದದ್ದನ್ನೇ ಕನ್ನಡದಲ್ಲಿ ಹೇಳಿದ್ದಾರೆ, ತ್ವಮೇವ ಮಾತಾ ತ್ವಮೇವ ಪಿತಾ ಅನ್ನುವಂಥದ್ದನ್ನೇ ತಂದೆ ನೀನು ತಾಯಿ ನೀನು ಅಂತ ಬಸವಣ್ಣವ್ರು ಹೇಳಿದ್ರು ಅಂತ.
ಹ ಹ್ಮ್ ಹ್ಮ್
ಆದ್ರೆ ನಾವು ಈ ಎಲ್ಲ ಸಂದೇಶಗಳನ್ನಾಗ್ಲಿ ಬೋಧೆ ಆಗ್ಲಿ ಯಾರಿಗಾಗಿ ಮಾಡೋದು?
ಹ್ಮ್
ಜನಸಾಮಾನ್ಯರಿಗಲ್ವಾ? ಜನಸಾಮಾನ್ಯರಿಗೆ ಮುಟ್ಟಲಾರದಂತಹ ಕಬ್ಬಿಣದ ಕಡಲೆಯಾದಂತಹ ಸಂಸ್ಕೃತದಲ್ಲಿ ಇದ್ದಂಥದ್ದನ್ನೆಲ್ಲ ಓದಿಕೊಂಡವರಾಗಿದ್ರು.
ಹೌದು ಹೌದು.
ಅಲ್ಲ
ಬಸವಣ್ಣ ಮೊದಲಾದ ವಚನಕಾರರು ಓದಿಕೊಂಡಿದ್ರು. ಆದ್ರೆ ತಾವು ತಿಳಿದುಕೊಂಡ ಸತ್ಯಗಳನ್ನ ಸಾಮಾನ್ಯ ಜನತೆಗೆ ಮುಟ್ಟಿಸುವಂತಹ ಪ್ರಯತ್ನದಲ್ಲಿ ಕನ್ನಡವನ್ನ ಮೊಟ್ಟ ಮೊದಲಿಗೆ ಬಳಸಿ ಯಶಸ್ವಿಯಾದವರು ಕೂಡ ವಚನಕಾರರು ಅನ್ನುವಂಥದ್ದನ್ನ ಕೂಡ ನಾವು ಮರೆಯೋ ಹಾಗಿಲ್ಲ.
ಅನುಭವ ಮಂಟಪದಲ್ಲಿರುವಂಥ ಶರಣರು ಏನು ತಿಳ್ಕೊಂಡ್ರು ಅಂತ ಹೇಳಿದ್ರೆ, ಈ ರೀತಿಯ ಸಂಸ್ಕೃತ ಕಾವ್ಯದಲ್ಲಿರುವಂತಹ ಅಥವಾ ಆರ್ಷೇಯ ಸಂಸ್ಕೃತಿಯಲ್ಲಿರುವಂಥದ್ದು, ಉಪನಿಷತ್ತುಗಳಿರೋದು, ಇದು ಜನಸಾಮಾನ್ಯರು ಮುಟ್ಟಬೇಕು ಅನ್ನುವ ಕಾರಣಕ್ಕಾಗಿ ಕನ್ನಡದಲ್ಲಿ ತಂದು ಕನ್ನಡದಲ್ಲೇ ಅದನ್ನು ಜನರ ಭಾಷೆಯಲ್ಲಿ, ಅದು ನಡೆನುಡಿ ಒಂದಾದಂಥ ವಚನಗಳು, ಕೇವಲ ಅದನ್ನು ಹೇಳಿದ್ದು ಮಾತ್ರ ಅಲ್ಲ, ಅದನ್ನು ನಡೆದು ತೋರಿಸಿದ್ರು.
ಮುಟ್ಬೇಕು ಹೇಳುವಂಥ ವಚನಗಳು ಅಲ್ಲ, ತೋರಿಸಿದ್ರು.
ಅದು ಶರಣರು ತೋರಿಸಿದ್ರು, ಅಂದ್ರೆ ಸಮಾಜವು ತೋರಿಸ್ತು ಬದಲಾವಣೆಯನ್ನ, ಕ್ರಾಂತಿಕಾರಿ ಹೆಜ್ಜೆಗಳನ್ನ ಇಟ್ಟಿತ್ತು ಅನ್ನೋದು ಬಹಳ ಮುಖ್ಯದ ವಿಚಾರ ಅಲ್ವಾ?
ಮುಖ್ಯ ಮುಖ್ಯ, ಹೌದು,
ಸರ್, ಇವತ್ತ ಎಷ್ಟು ಆಶ್ಚರ್ಯ ಅನಿಸ್ತದಂದ್ರ, ನಾ ಇವತ್ತೆಲ್ಲ ಶಿಕ್ಷಣಕ್ಕೆ ಬಹಳ ಮಹತ್ವ ಕೊಡ್ತೀವಿ.
ಹೌದು
ಯಾಕಂದ್ರೆ ಶಿಕ್ಷಣದಿಂದಲೇ ಏನೆಲ್ಲವೂ ಸಾಧ್ಯ, ಪ್ರಗತಿ ಸಾಧ್ಯ.
ಹೌದು ಹೌದು, ಸಾಧ್ಯ. ಹೌದು,
ಆದರೆ ಬಸವಣ್ಣ ಅವರೆಲ್ಲ ಶರಣರನ್ನ ಹೆಂಗೆ ಕರ್ಕೊಂಡ್ಬಂದ ತನ್ನ ಕಡೆಗೆ, ಆಮೇಲೆ ಅವ್ರಿಗೆ ಹೆಂಗೆ ಅಕ್ಷರಾಭ್ಯಾಸ ಮಾಡಿಸಿದ.
ಮಾಡಿಸಿದ್ರು.
ಇವತ್ತ ನಾವು ರಾತ್ರಿ ಶಾಲೆ ಮಾಡ್ತೀವಿ, ಶಾಲೆ ಬಿಟ್ಟವ್ರಿಗೆ ಮತ್ತೆ ಮರಳಿ ಶಾಲೆ ಕರೆತರ್ತೀವಿ ಅಂದ್ರೂ ಸಾಕ್ಷರತೆ ಪ್ರಮಾಣ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಕಡಿಮೆ ಅದ.
ಹೌದು ಹೌದು,
ಆದರೆ ಬಸವಣ್ಣ ಕಾಶ್ಮೀರದಿಂದ ಬರ್ತಾರೆ, ತಮಿಳುನಾಡಿನಿಂದ ಬರ್ತಾರೆ, ದೇಶದ ವಿವಿಧ ಮೂಲೆಗಳಿಂದ ಬರ್ತಕ್ಕಂಥ ಶರಣರಿಗೆ ಅವರಿಗೆ ನಮ್ಮ ಭಾಷೆ ಗೊತ್ತಿಲ್ಲ, ಕನ್ನಡ ಭಾಷೆ ಗೊತ್ತಿಲ್ಲ.
ಶರಣರು. ಹ
ಈಗ ಮಾದಾರ ಚೆನ್ನಯ್ಯ ತಮಿಳುನಾಡಿನಿಂದ ಬರ್ತಾನೆ, ಅವರು ಕಾಶ್ಮೀರದಿಂದ ಮೋಳಿಗೆ ಮಾರ ಬರ್ತಾರೆ, ಅವರಿಗೆಲ್ಲ ಭಾಷೆ ಹೆಂಗೆ ಕಲಿಸಿದ್ರು ಅವರು?
ಹೌದು, ಮೋಳಿಗೆ ಮಾರ. ಹೌದು ಹೌದು.
ಅಂದರೆ ಇದರ ಅರ್ಥ ಏನಂದ್ರೆ, ಕನ್ನಡ ಸರಳ ಭಾಷೆ ಇದೆ, ಕನ್ನಡ ಕಲೀರಿ. ಯಾಕಂದ್ರೆ ಯಾವುದೇ ವ್ಯಕ್ತಿಗೆ ನಾವು ಏನು ಹೇಳ್ಬೇಕಾಗಿತ್ತಂದ್ರೆ ಅವರ ಮಾತೃಭಾಷೆಯಲ್ಲಿ ಹೇಳಿದ್ರೆ ಅವರಿಗೆ ಭಾಳ ಪರಿಜ್ಞಾನ ಆಗ್ತದೆ, ಚೆನ್ನಾಗಿ ನಾವು ಅವ್ರಿಗೆ ಮನವರಿಕೆ ಮಾಡಿಕೊಡ್ಬೋದು ಅಂತ ಹಿನ್ನೆಲೆಯಲ್ಲಿ ಅವರೆಲ್ಲರಿಗೂ ಕನ್ನಡ ಕಲಿಸಿದರು.
ಭಾಳ ಮನ ಮುಟ್ಟುತ್ತ
ಮತ್ತು ಸ್ವತಃ ಅದು ಅಷ್ಟೇ ಕಲಿಸಿದಷ್ಟೇ ಅಲ್ಲ, ಅವರು ಸಹಿತ ಬಸವಣ್ಣನನ್ನು ಮೀರಿಸುವಂಥ ವಚನಗಳನ್ನು ಬರೆದನ್ನು ನಾವು ಅನೇಕ ಉದಾಹರಣೆಗಳೊಂದಿಗೆ ನೋಡ್ಬೋದು ನಾವು.
ಯಾಕೆಂತ ಹೇಳಿದ್ರೆ ಆ ಕಾಲಘಟ್ಟದಲ್ಲಿ ಅವರು ಕಂಡುಕೊಂಡ ಅನುಭವಗಳನ್ನು ವಚನದಲ್ಲಿ ಕಟ್ಟಿಕೊಟ್ಟ ಕಾರಣ ಜನ ಅದನ್ನು ಪಾಲನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು.
ಮಾಡಿದ್ರು.
ಅಷ್ಟು ಕಷ್ಟದಲ್ಲಿ ಕಲ್ತ್ರೋ, ಅನುಭವವನ್ನು ಗ್ರಾಹ್ಯ ಮಾಡಿಕೊಂಡ್ರೋ, ಏನೇ ಇದ್ರೂ ಕೂಡ ವಚನಗಳಲ್ಲಿ ಕಟ್ಟಿಕೊಟ್ಟಾಗ ಜನರಿಗೆ ಬಹಳ ಹತ್ತಿರ ಆಯಿತು ಅಂತ. ಆ ಕಾರಣಕ್ಕಾಗಿ ಇವತ್ತು ಕೂಡ ವಚನಗಳ ಬಗ್ಗೆ ಮಾತಾಡ್ತೇವೆ,
ಆಯ್ತು,
ಹೌದು
ಶರಣರ ಸಂದೇಶದ ಬಗ್ಗೆ ನಾವು ಚರ್ಚೆ ಮಾಡ್ತೇವೆ, ಸಂವಾದ ಮಾಡ್ತೇವೆ. ಅಂದ್ರೆ ಅದು ಸಾರ್ವಕಾಲಿಕ ಮೌಲ್ಯವನ್ನು ಸಾರುವಂಥದ್ದು, ಗಟ್ಟಿತನ ಇರುವಂಥದ್ದು ಅಂತ ಹೇಳ್ಕೊಂಡು ಈ ಎಲ್ಲ ವಚನಗಳು ಕೂಡ ಈ ಒಂದು ಆತ್ಮೋನ್ನತಿಯನ್ನ ಸಾಧಿಸ್ತದೆ, ಅಂದ್ರೆ ಲೋಕೋದ್ಧಾರವನ್ನ ಬಯಸ್ತದೆ ಅಂತ
ಹೌದು. ಹೌದೇ
ಬಯಸ್ತದೆ.
ಅಲ್ವಾ ಮೇಡಮ್?
ಹೌದು, ಅದೇ ಅದಕ್ಕೆ ಪೂರಕವಾಗಿ ನಾನು ಮುಖ್ಯವಾಗಿ ಹೇಳ್ಬೇಕಂದದ್ದು, ಲೋಕೋದ್ಧಾರದಲ್ಲಿ ಮೊಟ್ಟ ಮೊದಲು 12ನೇ ಶತಮಾನದಲ್ಲಿ ಬಸವಣ್ಣನವರು ಮಾಡಿದಂಥ ಲೋಕೋದ್ಧಾರದಲ್ಲಿ ಕೆಳಸ್ತರದ ಜನ ಮತ್ತು ಸ್ತ್ರೀಯರು, ಮಹಿಳೆಯರನ್ನ ಮಾಯೆಯ ಹೆಸರಿನಲ್ಲಿ ಒಂದು ದೂರವಿಟ್ಟಂತಹ ಸಂದರ್ಭದಲ್ಲಿ ಅಲ್ಲಿ ಮಹಿಳೆ ಅಂತಂದ್ರೆ ಜನಿತಕ್ಕೆ ತಾಯಿಯಾಗಿ, ಕೂಟಕ್ಕೆ ಸತಿಯಾಗಿ, ಮೋಹಕ್ಕೆ ಮಗಳಾಗಿ ಇರುವಂತಹ ಈ ಸ್ತ್ರೀ ಶಕ್ತಿ ಏನಿದೆ, ಇದು ಸಾಮಾನ್ಯ ಶಕ್ತಿಯಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ನಮ್ಮೆಲ್ಲರನ್ನ ಆಳುವಂತಹ ತಾಯ್ತನದ ಮಾತೃ ವಾತ್ಸಲ್ಯ ಸ್ವರೂಪಿ ಅನ್ನುವಂತಹ ಒಂದು ನಿಲುವಿನಲ್ಲಿ ಹೆಣ್ಣು ಮಕ್ಕಳಿಗೆ ಏನು ಗೌರವ ಕೊಟ್ಟರು, ಅದರಂತೆಯೇ ಕೆಳಸ್ತರದವರು ಎಲ್ಲ ಶೋಷಿತ ಸಮುದಾಯಕ್ಕೆ ಸಾಂತ್ವನ ನೀಡುವಂತಹ ಒಬ್ಬ ತಂದೆಯ ಸ್ವರೂಪದಲ್ಲಿ ಇದ್ದದ್ದನ್ನ ನಾವು ಸಮಗಾರ ಹರಳಯ್ಯನ ಒಂದು ಪ್ರಸಂಗದಿಂದ ನೋಡ್ಬೋದು.
ಹ್ಮ್ ಹ್ಮ್
ಎಂತಹ ಒಂದು ಬಸವಣ್ಣ ಅಂದ್ರೆ ತಮ್ಮ ಗುರು, ತಮ್ಮ ತಂದೆ ಅನ್ನುವಂತಹ ಒಂದು ಅರ್ಥದಲ್ಲಿ ಅವರೆಲ್ಲರೂ ಸೇರಿಕೊಂಡು ಇವತ್ತು 35 ಜನಕ್ಕೂ ಮೇಲ್ಪಟ್ಟು ವಚನಕಾರ್ತಿಯರು ವಚನಗಳನ್ನ ರಚಿಸಿದ್ದಾರೆ.
ಹ್ಮ್
ಇದಕ್ಕೆಲ್ಲ ಕಾರಣ ಆದದ್ದು ಅವರಲ್ಲಿ ಒಂದು ಅಸ್ತಿತ್ವದ ಪ್ರಜ್ಞೆಯನ್ನ, ಪ್ರತಿಯೊಬ್ಬರಲ್ಲಿಯೂ ಅರಿವು ಉಂಟು ಅನ್ನುವಂತಹ ಒಂದು ಪ್ರಜ್ಞೆಯನ್ನ ಮೂಡಿಸಿದ್ದು.
ಹ್ಮ್
ಆ ನಿಟ್ಟಿನಲ್ಲಿ ಅವರು ತಮ್ಮ ಅಸ್ಮಿತೆಯನ್ನ ಕಾಪಾಡಿಕೊಂಡದ್ದಕ್ಕಾಗಿ ಈ ಎಲ್ಲ ಅಭಿವ್ಯಕ್ತಿ ಸಾಧ್ಯ ಆಯ್ತೇನೋ. ಅದಕ್ಕೆ ಕೆಳಸ್ತರದವರ ಅನೇಕ ವಚನಕಾರ ವಚನಗಳು ಮತ್ತು 35ಕ್ಕೂ ಮೇಲ್ಪಟ್ಟ ವಚನಕಾರ್ತಿಯರ ವಚನಗಳು ನಮಗಿವತ್ತು ಸಾಕ್ಷಿಯಾಗಿ ನಮ್ಮ ಕಣ್ಣೆದುರಿಗಿವೆ ಅನ್ನೋದನ್ನ ಕೂಡ ನಾವು ನೋಡಬಹುದಾಗಿದೆ
ಸರ್. ಅದೇ ಈಗ ಹೇಳಿದ್ರಲ್ಲ ಮೇಡಮ್ ಅವರು, ಇವತ್ತು ಕೇಂದ್ರ ಸರ್ಕಾರ ನಾವು 33% ಮೀಸಲಾತಿ ಇವತ್ತು ಅಂಗೀಕಾರ ಮಾಡಿವಿ.
ಅಂತ ಹೇಳ್ತಾರೆ.
12ನೇ ಶತಮಾನದಾಗ ಬಸವಾದಿ ಶರಣರು ಅನುಭವ ಮಂಟಪದಲ್ಲಿ ಸ್ತ್ರೀಯರಿಗೆ ಮುಕ್ತವಾಗಿರ್ತಕ್ಕಂಥ ಅವಕಾಶವನ್ನು ಕೊಟ್ಟಿದ್ರು.
ಅವಕಾಶವನ್ನು ದೊಡ್ಡ
ಮಹಿಳಾ ಸಬಲೀಕರಣದ ದೊಡ್ಡ ಹೆಜ್ಜೆ ಅದು.
ದೊಡ್ಡ ಹೆಜ್ಜೆ ಅದು 12ನೇ ಶತಮಾನದ.
ಹೆಜ್ಜೆ
ಅದಕ್ಕೆ ಏನಂತ ಕರಿತೀವಿ ಅಂದ್ರೆ ಇವತ್ತಿನ ಅಂದಿನ ಅನುಭವ ಮಂಟಪ ಇವತ್ತಿನ ಪಾರ್ಲಿಮೆಂಟ್ ಅನ್ನುವಂಥ ಕಲ್ಪನೆ ಅನ್ನುವಂಥದ್ದು.
ಪಾರ್ಲಿಮೆಂಟ್
ಹೌದು.
ಮತ್ತೆ ಇವತ್ತು ನೋಡ್ರಿ ಸರ್, ಈಗ ನೀವು ನೋಟ್ ಅಮಾನ್ಯೀಕರಣ, ಆಮೇಲೆ GST, ಇವೆಲ್ಲವೂ ಆಗಿನ ಸಂದರ್ಭದಲ್ಲಿ ಹೇಳ್ತಾ ಒಂದು ಬಸವಣ್ಣೊಂದು ವಚನ ಬರ್ತದೆ, ಬಂಡವ ತುಂಬಿದ ಬಳಿಕ ನೀವು ಸುಂಕಿಗನಿಗೆ ಲೆಕ್ಕ ಕೊಡ್ಲಾರ್ದೆ ಹೋಗ್ಲಕ್ ಬರಂಗಿಲ್ಲ
ಹಾ ಹಾ
ಬರಲ್ಲ,
ಅಂತ, ಲೆಕ್ಕ ಕೊಡಬೇಕು ಅನ್ನುವಂಥದ್ದು.
ಹೌದು, ಲೆಕ್ಕ ಕೊಡಬೇಕು ಅಂತ.
ಈಗ ಇವತ್ತಿನ ಪ್ರಸ್ತುತ ಸಂದರ್ಭದಲ್ಲಿ ಎಷ್ಟಿದೆ ನೋಡ್ರಿ.
ಹೌದು
ಈಗ ಅನೇಕ ಜನ ಅಕ್ರಮ ಸಂಪಾದನೆಯವರಿಗೆ ED ವಶಕ್ಕಾಗ್ಲಿಕ್ಕೆ ಇದೆಲ್ಲ ಆಗ್ಲಿಕ್ಕೆ. ಯಾಕಂದ್ರೆ ಬಸವಣ್ಣ ಅವಾಗ ಹೇಳಿದ, ಹೆಚ್ಚಿನ ಸಂಪಾದನೆ ಮಾಡಬೇಡ್ರಿ, ಹೆಚ್ಚಿನ ಆಸೆ ಇರಬೇಕು.
ಬೇಡ,
ಹೌದು ಹೌದೌದು
ಬುದ್ಧ ಹೇಳಿದ್ನ ಅದನ್ನೇ, ಆಸೆ ದುಃಖಕ್ಕೆ ಮೂಲ ಅಂದ ಕೂಡಲೇ ಆಸೆ ಇರಬಾರ್ದಂತಿಲ್ಲ, ಪ್ರತಿಯೊಬ್ಬನಿಗೆ ಆಸೆ ಇರಲೇಬೇಕು, ಬದುಕಲಿಕ್ಕೆ ಆಸೆ ಬೇಕು, ಆದ್ರೆ ದುರಾಸೆ ಬೇಡ ಅನ್ನುವಂಥದ್ದು
ಹೌದು ಹೌದು,
ದುರಾಸೆ ಬೇಡ,
ವಚನಕಾರರು ಹೇಳಿದ್ರು, ಬುದ್ಧನು ಅದನ್ನೇ ಹೇಳಿದ. ಬುದ್ಧನನ್ನೇ 2500 ವರ್ಷಗಳ ಹಿಂದೆ ಬುದ್ಧನ ಹೇಳಿರ್ತಕ್ಕಂಥ ಹಾದಿಯಲ್ಲೇ ಬಸವಣ್ಣವರು ನಡೆದ್ರು.
ಇಲ್ಲ.
ಬಸವಣ್ಣವರು ಇನ್ನೂ ಒಂದು ಹೆಜ್ಜೆ ಮುಂದೋಗಿ, ಬುದ್ಧ ಹೆಂಗಂದ್ರೆ ಆತನಿಗೆ ಶಾಂತಿ ನೆಮ್ಮದಿ ಅಷ್ಟೇ ಮುಖ್ಯ ಆಗಿತ್ತು, ಆದ್ರೆ ಇವರಿಗೆ ಮುಖ್ಯವಾಗಿ ಸಮಾಜ ಮುಖ್ಯ ಆಗಿತ್ತು ಬಹಳ.
ಮುಖ್ಯ ಆಗಿದೆ. ಹೌದು.
ನನ್ನ ವಿಚಾರಗಳು, ನನ್ನ ಸಂದೇಶಗಳು ಜನರಿಗೆ ಮುಟ್ಟಬೇಕು, ಜನರಿಗೆ ತಲುಪಬೇಕು ಅನ್ನುವಂಥದ್ದು ಇವರ ಸದಾಶಯ ಆಗಿತ್ತು.
ಶಿವರಂಜನ್ ಸತ್ಯಂಪೇಟೆ ಅವರು, ನೀವು ಒಂದು ಹೇಳಿದ್ರಿ ಲೆಕ್ಕ ಕೊಡಬೇಕು ಅಂತ.
ಹೌದು
ಯಾಕಂದ್ರೆ ರಾಜಕೀಯ ಕ್ರಾಂತಿಯನ್ನು 12ನೇ ಶತಮಾನದಲ್ಲಿ ತಮ್ಮ ವಚನಗಳ ಮೂಲಕ ಸಾರಿದ್ರು.
ಹೌದೌದು
ಆ ಮೂಲಕ ಅವರು ಬಯಸಿದ್ದೇನು ಅಂತ ಹೇಳಿದ್ರೆ ಕಲ್ಯಾಣದ ರಾಜ್ಯವನ್ನ ಕಾಣುವಂಥದ್ದು, ಕಲ್ಯಾಣವನ್ನ, ಜನ ಕಲ್ಯಾಣವನ್ನ ಬಯಸಿದ್ರು, ವಿಶ್ವ ಕಲ್ಯಾಣವನ್ನ ಬಯಸಿದ್ರು, ಎಲ್ಲರಿಗೂ ಕೂಡ ಒಂದು ಸಮಾನವಾದ ಹಂಚಿಕೆ, ಸಮಾನವಾಗಿರ್ತಕ್ಕಂಥ ಒಂದು ಕಲ್ಯಾಣವನ್ನು ಬಯಸಬೇಕು ಅನ್ನುವ ನೆಲೆಯಲ್ಲಿ ಈ ವಚನಗಳು ಸಾರಿದ ಸಂದೇಶ ಬಹಳ ದೊಡ್ಡದು ಅಂತ.
ಹೌದು
ಆ ನೆಲೆಗಟ್ಟಿನಲ್ಲಿ ಇವತ್ತು ಕೂಡ ನಾವು ಅನುಭವ ಮಂಟಪದ ವಿಚಾರಧಾರೆಗಳು ಏನಿದೆ ಅಲ್ಲ, ಅದು ಇವತ್ತು ನಮ್ಮ ಸಂಸತ್ತಿನಲ್ಲಿದೆ, ನಮ್ಮ ಆಡಳಿತದಲ್ಲಿದೆ, ವಿಶ್ವವೇ ಒಪ್ಪುವ ಹಾಗೆ ಇದೆ ಅಂತ.
ಈಗ ನಮ್ಮ MPಗಳ ಹೆಂಗ, ಪ್ರಧಾನಿಗಳ ಹೆಂಗ, ಅವಾಗ 770 ಅಮರಗಣಗಳಿದ್ದರು.
ಅವಾಗ
ಗಣಗಳೇ
ಆಮೇಲೆ MP ರೆಪ್ರೆಸೆಂಟೇಟಿವ್, ಪ್ರಧಾನಿ ಅಂದ್ರೆ ಅವ ನಮಗೆ ಅಲ್ಲಮ ಪ್ರಭುಗಳಿದ್ರು.
ಹೌದು, ಅಲ್ಲಂ ಪ್ರಭು ಇದ್ದಂಗೆ. ಹೌದು
ಈ ರೀತಿಯಾಗಿ ಅವತ್ತಿನ ಹೆಂಗ ಅದನ್ನ ಅವ್ರ ಪರಿಕಲ್ಪನೆ ನಿಜಕ್ಕೂ ಆಶ್ಚರ್ಯ ಅನ್ನಿಸ್ತದೆ ನನಗೆ.
ಹೌದೌದು
ಮತ್ತೆ ಅವತ್ತಿನ ವಿಚಾರಗಳು ಒಂದೊಂದು ತೆಗೆದಾಕಂಗಿಲ್ಲ,
ಹೌದೌದು,
ಇಲ್ಲ,
ಯಾವುದೇ ವಚನಗಳು ತಗೊಂಡ್ರು ಪ್ರತಿಯೊಂದು. ಈಗ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು
ಅಜ್ಞಾನದ
ಕೇಳೋಣ. ಹೌದು,
ನೋಡಯ್ಯ, ಜ್ಯೋತಿಯ ಬಲದಿಂದ ತಮ್ಮಂದದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭವದಿಂದ ಏನ ಮನದ ಕೇಡು ನೋಡಯ್ಯ.
ಸಂಬಂಧದ ಕೇಳು, ಅವನ ಕೇಳು, ನನ್ನ ಶರಣರ ಕೇಡು ನೋಡಯ್ಯ.
ನೋಡ,
ಇದು ಎಜುಕೇಶನ್ಗೆ ಭಾಳ ಇಂಪಾರ್ಟೆಂಟ್ ಕೊಟ್ಟುವಂಥದ್ದು.
ನಿಜ.
ನಾವು ಯಾವ್ಯಾವ್ದ್ರ ಹಿಂದೆ ಬೆನ್ನತ್ತೀವಿ ಇವತ್ತಿನ ದಿನ ನಮ್ಮ ಸಮಾಜ, ಅದು ಮುಖ್ಯ ಅಲ್ಲ ನಮಗೆ.
ಹೌದು.
ನಮ್ಮ ಒಡವೆ, ನಮ್ಮ ಆಭರಣ ಅಂದರೆ ಜ್ಞಾನನೇ ಮುಖ್ಯ ಅನ್ನುವಂಥದ್ದನ್ನು 12ನೇ ಶತಮಾನದಾಗ ಬಸವಾದಿ ಶರಣರು ಅವತ್ತೇ ನಮಗೆ ಸಂದೇಶವನ್ನು ಸಾರಿಸಿದ್ದಾರೆ. ಹೀಗಾಗಿನೇ ಅವರ ವಚನಗಳು ಇವತ್ತಿಗೂ ಸಾರ್ವಕಾಲಿಕ ಅಂತ ಅನ್ನಿಸ್ತವ, ಪ್ರಸ್ತುತ ಅಂತ ಅನ್ನಿಸ್ತವ.
ಸತ್ಯಂಪೇಟೆಯವರು, ಮುಖ್ಯವಾಗಿ ನೀವು ಹೇಳುವ ಆ ವಚನಗಳು, ಮಾತುಗಳೆಲ್ಲವನ್ನು ಗಮನಿಸಿದಾಗ ನಮಗೆ ಬಸವಣ್ಣ ಒಬ್ಬ ಯುಗ ಪುರುಷ ಅಂತ ಆ ನೆಲೆಯಲ್ಲೇ ನಾವು ಅವನನ್ನು ಗುರುತಿಸ್ತೇವೆ.
ಗುರುತಿಸು
ಒಂದು 12ನೇ ಶತಮಾನದಲ್ಲಿ ಮಾಡಿದಂತಹ ಕ್ರಾಂತಿಕಾರಿ ಹೆಜ್ಜೆಗಳು, ಆ ಯುಗ ಪುರುಷನ ಸಾಧನೆಗಳು ಇವತ್ತು ಕೂಡ ನಾವು ಮಾತಾಡ್ತೇವೆ ಅಂತ ಹೇಳಿದ್ರೆ ವಿಶ್ವಕ್ಕೆ ಅದು ಅನುಕರಣೀಯವಾಗಿರ್ತಕ್ಕಂಥದ್ದು, ಒಂದು ರೀತಿಯಲ್ಲಿ ನಮಗೆ ಒಂದು ಆದರ್ಶವಾಗಿರ್ತಕ್ಕಂಥದ್ದು ಹೇಳಿದ್ರೆ ಅದರಲ್ಲಿರುವಂಥ ಗಟ್ಟಿ ಮೌಲ್ಯಗಳು ಅಂತ ನಾನು ಭಾವಿಸ್ತೇನೆ ಅಲ್ವಾ?
ಇಲ್ಲ. ಹೌದೌದು, ನಿಜ. ಈಗ ಬಸವರಾಜ್ ಕಲ್ಗುಡಿಯವರು ವಚನ ವಿದ್ವಾಂಸರೇ, ಅವರು ಅದನ್ನೇ ಹೇಳ್ತಾರೆ.
ಹ್ಮ್
ಹೊಸ ಸಮಾಜದ ಒಂದು ಸೃಷ್ಟಿಯಲ್ಲಿ ಅವರ ಆಲೋಚನಾ ವಿಧಾನಗಳಿಗೆ ಸಾಮಾಜಿಕವಾದಂತಹ ಒಂದು ಒಳ್ಳೆಯ ಸಿದ್ಧಾಂತಗಳನ್ನ ವಚನಗಳ ರೂಪದಲ್ಲಿ ಬಸವಣ್ಣ ಕಟ್ಟಿಕೊಟ್ಟದ್ದರಿಂದ ಬಸವಣ್ಣ ಒಬ್ಬ ಯುಗ ಪುರುಷ.
ಹ್ಮ್ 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 ಹ್ಮ್
ಹೊರತಾಗಿ ಮುಂದೆ ಬಂದ ಎಲ್ಲರೂ ಅವನನ್ನ ವೈಭವೀಕರಿಸಬೇಕಂತ ಹೇಳಿದ್ದಲ್ಲ.
ಹ್ಮ್
ಆತ ಅವರ ಒಂದು ಸಮಾಜ ಸುಧಾರಣೆ, ಎಲ್ಲರ ನೆಮ್ಮದಿಯ ಬದುಕಿಗಾಗಿ, ಎಲ್ಲರ ಏಳಿಗೆಗಾಗಿ, ಎಲ್ಲರ ಒಳಗೆ ಒಂದಾಗಿ ಮಾಡಿರುವಂಥದ್ದು ಬಸವಣ್ಣನ ಒಂದು ದೊಡ್ಡ ಸಾಧನೆ ಅಂತ ಸೃಷ್ಟಿಯನ್ನ ಕಂಡು.
ಒಂದು ಸಮ ಸಮಾಜದ ಸೃಷ್ಟಿಯನ್ನ ಅದರಲ್ಲಿ ಗುರುತಿಸಿದ್ರು ಅಂತ.
ಯಾಕಂದ್ರೆ ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ.
ಎಷ್ಟು ದೊಡ್ಡ ಮಾತು ಅದು.
ನೋಡಿ, ಈ ಅಪ್ಪ, ಮಗ, ತಂದೆ ಇಂತಹ ವಾತ್ಸಲ್ಯದ ಎಳೆ ಶಬ್ದಗಳೇನಿವೆ ಇವುಗಳಿಂದ ಬಸವಣ್ಣ
ಅಲ್ಲ ಅಲ್ಲ, ಅದು ಇನ್ನೊಂದು ಹೆಂಗ್ ರೆಲೆವೆಂಟ್ ಆಗ್ತದೆ ಮೇಡಮ್ ಅಂದ್ರೆ, ಇದು ಇವತ್ತು ಭಯೋತ್ಪಾದನೆ ಇಡೀ
ಪಾದ
ಹೌದು
ಜಗತ್ತನ್ನು ಕಾಡ್ತಿರ್ತಕ್ಕಂಥ ಒಂದು
ಕಾಡ್ತದೆ,
ಹೌದು, ಪಿಡುಗು.
ಬಹುದೊಡ್ಡ ಇದು. ಅಂಥದಕ್ಕೆ ಅವರೇ ಹೇಳ್ತಾರ, ನಮಗೆ ನಾವು ಇವನಾರವ ಇವನಾರವ ಅನ್ಲಾರ್ದ ಇದ್ವಿ ಅಂದ್ರೆ, ಇವ ನಮ್ಮ ಅಂತ ಇದ್ವಿ ಅಂದ್ರೆ ಎಲ್ಲಿ ಜಗಳ ಬರಂಗಿಲ್ಲ, ದ್ವೇಷ ಆಗಂಗಿಲ್ಲ, ಈ ರೀತಿ ಭಯೋತ್ಪಾದನೆ ಚಟುವಟಿಕೆಗಳೇ ನಡೆಯೋದಿಲ್ಲ ಅನ್ನುವಂಥ ಮಾತನ್ನ ಅವಾಗ ಅಂದ್ರೆ ಎಷ್ಟು ರೆಲೆವೆಂಟ್ ಅನ್ನುವಂಥದ್ದು
ಬರಲ್ಲ, ನಡೆಯೋದಿಲ್ಲ. ರೆಲೆವೆಂಟ್ ಬಹಳ ರೆಲೆವೆಂಟ್.
ಅಂದ್ರೆ ಇಡೀ ವಿಶ್ವವೇ ಒಂದು ಕುಟುಂಬ, ವಸುದೈವ ಕುಟುಂಬಕಂ
ಹೌದು
ಕುಟುಂಬ ಅನ್ನೋ
ಅನ್ನುವ ಆ ತತ್ವ ಏನಿದೆ ಅದು ವಚನಗಳಲ್ಲಿ ಅವತ್ತೇ ಸಾರಿ
ಇದ್ದು
ಹೌದು,
ಬಿಟ್ಟಿದ್ದಾರೆ. ಅದನ್ನು ನಾವು ಅನುಕರಣೆ ಮಾಡಬೇಕು, ಅನುಸರಣೆ ಮಾಡಬೇಕು.
ಮಾಡ
ಆವಾಗ ಈ ರೀತಿಯ ಭಯೋತ್ಪಾದನೆ, ಯುದ್ಧಗಳು, ಅಶಾಂತಿಗಳು, ನಮ್ಮ ಸಮಾಜದಲ್ಲಿ ನಡೆಯುವಂಥ ಜಾತಿ ಜಾತಿ ಸಂಘರ್ಷಗಳು ಯಾವುದೂ ನಡೆಯುವುದಿಲ್ಲ.
ಎಲ್ಲ ನಿಂತು ಹೋಗ್ತದೆ ನಡೆಯೋದು
ಯಾಕಂದ್ರೆ ಆ ಶರಣರು ಸಾರಿದಂಥ ಸಂದೇಶಗಳ ಮೌಲ್ಯ ಅಷ್ಟು ದೊಡ್ಡದಾಗಿರ್ತಕ್ಕಂಥದ್ದು, ವಿಶ್ವವ್ಯಾಪಿಯಾಗಿರ್ತಕ್ಕಂಥದ್ದು ಅಂತ.
ಆಗಿರುವಂಥದ್ದು.
ಇನ್ನೊಂದು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರತಕ್ಕಂಥದ್ದು, ಈ ಸಮಾಜದಲ್ಲಿ ಶೋಷಿತ ಸಮಾಜ ಇರಬಾರದು. ಎಲ್ಲರೂ ಕೂಡ ಒಂದು ನೆಮ್ಮದಿಯ ಬದುಕನ್ನು, ಸಮಬಾಳು ನಮ್ಮಲ್ಲಿ ಇರಬೇಕು, ಸಮತಾವಾದದ ಪರಿಕಲ್ಪನೆ ಇರಬೇಕು ಅನ್ನೋದು, ಇದನ್ನು ಬಸವಣ್ಣ ಸಾರಿದ್ರು ಅನ್ನೋದು.
ಮೂಡಿಸ್ಬೇಕು ಅನ್ನೋ ಸಾರಿತು. ಹೌದು, ಇಲ್ಲ, ಆ ಸರ್ವ ಸಮಾನತೆಯೇ ಬಸವಣ್ಣನ ಬದುಕಿನ ಮುಖ್ಯ ಧ್ಯೇಯ ಅನ್ನೋದನ್ನ ನಾವು ಆತನ ಆರಂಭದ ಬದುಕಿನಿಂದ ಕೂಡ ನೋಡ್ತೇವೆ.
ಈಗ ತಾವೇನು ಹೇಳ್ತೀರಿ ಮೇಡಮ್ ಈ ವಿಚಾರದ ಬಗ್ಗೆ? ಹ್ಮ್
ಯಾಕಂದ್ರೆ ಮೊಟ್ಟ ಮೊದಲಿಗೆನೆ ತನ್ನ ಅಕ್ಕ ನಾಗಮ್ಮಳಿಗೆ ಸಿಗ್ಲಾರ್ದಂತ ಸಂಸ್ಕಾರಗಳು ತನಗೆ ಸಿಗ್ತವೆ ಅಂದಾಗ ಅಲ್ಲಿಂದಲೇ ಲಿಂಗ ಭೇದ ಮಾಡುವಂಥದ್ದನ್ನ ಆತ ತಡೆದು ಹಾಕಿದ.
ಹ್ಮ್ ಹ್ಮ್
ಹಾಗೆ ಮಾಡ್ತಾ ಮಾಡ್ತಾ ಮುಂದೆ ಬಂದ ಮೇಲೆ ಅಸ್ಪೃಶ್ಯ ಜನಾಂಗದ ಒಂದು ನೋವನ್ನ ನೋಡಿ ಅವರೆಲ್ಲರಿಗೂ ಕೂಡ ಅನುಭವ ಮಂಟಪ ಅನ್ನುವಂಥ ಒಂದು ವೇದಿಕೆ ಮುಖಾಂತರ ಎಲ್ಲರಿಗೂ ಕೂಡ ಸಮಾನತೆಯ ಹಿನ್ನೆಲೆಯಲ್ಲಿ ಅವರಿಗೆ ಮುಖವಾಣಿಯಾಗಿ ನಿಂತದ್ದರಿಂದ ಎಲ್ಲರೂ ಕೂಡ ಎಂತೆಂಥ ಅದ್ಭುತ ಉರಿಲಿಂಗ ಪೆದ್ದಿಯ ವಚನಗಳನ್ನ ನೋಡ್ಬೇಕು, ಆಯ್ದಕ್ಕಿ ಮಾರಯ್ಯನ ವಚನಗಳನ್ನ ನೋಡ್ಬೇಕು, ಒಬ್ಬರಿಗಿಂತ ಒಬ್ಬರು ಸಮಗಾರ ಹರಳಯ್ಯನವರಾಗಿರ್ಬೋದು, ಮಾದರ ಚೆನ್ನಯ್ಯನವರಾಗಿರ್ಬೋದು, ಇವರೆಲ್ಲರ ಒಂದು ಸಂದೇಶಗಳು ಕೂಡ ಬಸವಣ್ಣನವರ ಸಮನಾಗಿ ಇರುವಂತಹ ಮತ್ತು ತತ್ವ ಸಿದ್ಧಾಂತಗಳನ್ನ, ಬದುಕಿನ ವಿಧಾನವನ್ನ ಹೇಳುವಂತಹ ರೀತಿಯನ್ನ ನೋಡಿದ್ರೆ ಇಷ್ಟು ಹೇಳಿನೂ ಬಸವಣ್ಣನ ದೊಡ್ಡತನ ಏನು ಅಂದ್ರೆ ಎನಗಿಂತ ಕಿರಿಯರಿಲ್ಲ, ವಿನಯಶೀಲ ಬಸವಣ್ಣ, ದೊಡ್ಡ ವಿನಯಶೀಲ.
ಹಾ ಹಾ
ಮತ್ತೆ ಇನ್ನೊಂದೇನು ಅಂದ್ರೆ ಎಲ್ಲೂ ಕೂಡ ತಾನು ತನ್ನ ಮೇಲೆ ಆರೋಪಿಸಿಕೊಂಡು ಹೇಳುವಂಥದ್ದು, ನಾನು ವಿಷಯವೆಂಬ ಪಸುರನ್ನ ನನ್ನ ಮೇಲೆ ಏಕೆ ಹಾಕ್ತೀಯ, ನಾನು ಪಶುವೇನ ಬಲ್ಲದು.
ಹಾ ಹಾ
ಅಂದ್ರೆ ಸಾಮಾನ್ಯ ಜನರ ಎಲ್ಲಾ ತಿಳುವಳಿಕೆಗಳನ್ನ, ಅಭಿಪ್ರಾಯಗಳನ್ನ ತನ್ನ ಮೇಲೆ ಆರೋಪಿಸಿಕೊಂಡು ಬದುಕಿನ ಶಾಂತಿಯನ್ನ ಕಂಡುಕೊಳ್ಳುವಂತಹ ಪ್ರಯತ್ನ ಏನ್ ಮಾಡ್ದ ಬಸವಣ್ಣ, ಇದರಿಂದಾಗಿ ಎಲ್ಲರಿಗೂ ಲೋಕಕ್ಕೆ ಅಣ್ಣ ಬಸವಣ್ಣ ಅನ್ನುವಂಥದ್ದನ್ನ ನಾವು ನೋಡ್ಕೋಬಹುದು ಅಂತ ಅನ್ಕೋತೇವೆ.
ಬಹಳ ಒಳ್ಳೆಯ ವಿಚಾರವನ್ನು ಹೇಳಿದ್ರಿ. ಯಾಕಂತ ಹೇಳಿದ್ರೆ ಜನಪರವಾಗಿರ್ತಕ್ಕಂಥದ್ದು, ಮತ್ತೊಂದು
ಇರುವಂಥದ್ದು
ಜೀವಪರ ಜನಪರವಾಗಿರುವಂಥದ್ದು.
ಜೀವಪರವಾಗಿರ್ತಕ್ಕಂಥದ್ದು. ಈ ಎರಡು ವೈಚಾರಿಕ ನೆಲೆಗಟ್ಟಿನಲ್ಲಿ ಈ ವಚನಗಳನ್ನ ಕೊಟ್ಟರು.
ಇರುವಂಥದ್ದು
ಆ ವಚನಗಳು ಇವತ್ತು ಕೂಡ ನಮಗೆ ಒಂದು ಬದುಕಿಗೆ ಒಂದು ದಾರಿಯನ್ನ ನೀಡ್ತದೆ, ಒಂದು ಪಥವನ್ನ ತೋರಿಸ್ತದೆ.
ದಾರಿ
ಅದಕ್ಕೆ ಬಸವನ ಯೋಗದಿಂ ಹಸನಾಯಿತೈ ಲೋಕಂ ಅಂತ ಅಂದ್ರೆ ಆ ಬಸವನ ಪಥ ಏನಿದೆ, ಬಸವ ಪಥ, ಅದು ನಮ್ಮ ಜೀವನ ಪಥವಾದಾಗ ನಮ್ಮ ಬದುಕು ಉದ್ಧಾರ ಆಗ್ತದೆ.
ಈ ಲೋಕ ಇದೆ ಆಗದ
ಆ ಸಂದೇಶಗಳನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಂಡ್ರೆ, ನಮ್ಮ ಬದುಕಿನಲ್ಲಿ ಅದನ್ನು ಅನುಸರಣೆ ಮಾಡಿದರೆ ಖಂಡಿತವಾಗಿ ಈ ಜಗತ್ತಿಗೆ ಅದರಷ್ಟು ದೊಡ್ಡ ಒಂದು ಉತ್ತಮವಾಗಿರ್ತಕ್ಕಂಥ, ಶಾಂತಿಯುತವಾಗಿರ್ತಕ್ಕಂಥ, ಸಮತಾ ನೆಲೆಗಟ್ಟಿನ ಒಂದು ಬದುಕನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಬೇರೆ ಯಾವುದೂ ಇಲ್ಲ.
ಇಲ್ಲ.
ಅದಕ್ಕಾಗಿ ಇಂತಹ ಸಂದರ್ಭದಲ್ಲಿ, ಬಸವ ಜಯಂತಿಯ ಈ ಆಚರಣೆಯ ಸಂದರ್ಭದಲ್ಲಿ ನಾವು ಈ ಸಂದೇಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿಕ್ಕೆ ನಾವು ಬಹಳ ಮುಖ್ಯವಾದ ಮನಸ್ಸನ್ನು ಮಾಡಬೇಕು. ಆ ಕಾರಣಕ್ಕಾಗಿ ಇವತ್ತಿನ ಈ ಸಂವಾದದಲ್ಲಿ ನಾವು ಈ ಬಸವಣ್ಣನವರು ಸಾರಿದಂಥ ಸಂದೇಶ ಅದು ಸಾರ್ವಕಾಲಿಕ ಸಂದೇಶ ಮತ್ತು ಸಾರ್ವಕಾಲಿಕವಾದಂಥ ಮೌಲ್ಯಗಳನ್ನು ಎತ್ತಿ ತೋರಿಸಿದಂಥ ಸಂದೇಶ ಅನ್ನೋದನ್ನು ನಿಮ್ಮ ಮಾತುಗಳಿಂದ ಕಟ್ಟಿಕೊಟ್ಟಿದ್ದೀರಿ. ಡಾಕ್ಟರ್ ಚಿತ್ಕಲಾ ಮಠಪತಿಯವರೇ, ನಿಮಗೂ ಕೂಡ ಮತ್ತು ಡಾಕ್ಟರ್ ಶಿವರಂಜನ್ ಸತ್ಯಂಪೇಟೆ ನಿಮಗೂ ಕೂಡ ಈ ಸಂವಾದದಲ್ಲಿ ಪಾಲ್ಗೊಂಡದಕ್ಕೆ ಧನ್ಯವಾದಗಳು. ನಮಸ್ಕಾರ. ವೀಕ್ಷಕರೇ, ಇದು ಇವತ್ತಿನ ಸಂಚಿಕೆ. ಬಸವ ಅಣ್ಣನವರ ಆ ಚಿಂತನೆಗಳು ನಮ್ಮ ಜನಮಾನಸಕ್ಕೆ ಮುಟ್ಲಿ, ಆ ಮೂಲಕ ನಾವು ಜಗತ್ತಿನಲ್ಲಿ ಶಾಂತಿ ಪ್ರೀತಿಯ ಸಮಾಜವನ್ನು ಕಟ್ಟಲಿಕ್ಕೆ ಇದು ನೆರವಾಗಲಿ. ಇಂತಹ ಒಂದು ವಚನಗಳನ್ನು ಅಧ್ಯಯನ ಮಾಡೋದರಿಂದ, ಅನುಕರಣೆ ಮಾಡೋದರಿಂದ ನಮ್ಮ ಬದುಕನ್ನು ನಾವು ಕಟ್ಟಿಕೊಳ್ಳೋಣ. ಆ ಮೂಲಕ ಶಾಂತಿ ಸಾಮರಸ್ಯದ ಸಮಾಜವನ್ನು ಸೌಹಾರ್ದಯುತವಾದ ಬಾಳನ್ನು ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಈ ಸಂಚಿಕೆಯನ್ನು ವೀಕ್ಷಿಸಿದ ಎಲ್ರಿಗೂ ಕೂಡ ವಂದನೆಗಳು. ನಮಸ್ಕಾರ.